ಇಲ್ಲಿ ಒಂದೂವರೆ ಎಕರೆಯಲ್ಲಿ ನೂರಿಪ್ಪತ್ತು ವೆರೈಟಿ ಫಾರಿನ್ ವಿದೇಶಿ ಹಣ್ಣಿನ ಗಿಡಗಳಿದೆ.
ಸರ್ ಅಂದಾಜು
ಅದರೊಟ್ಟಿಗೆ ನಮ್ಮ ಲೋಕಲ್ಲು ಸುಮಾರು ಒಂದು ನೂರಕ್ಕೆ ಮಿಕ್ಕಿ ಇದೆ. ಅದರೊಟ್ಟಿಗೆ ಅಡಿಕೆ ಇದೆ, ತೆಂಗಿದೆ, ಹಲಸು ಇದೆ. ಹಲಸಲ್ಲಿ ಒಂದು ನೂರಕ್ಕೆ ಮಿಕ್ಕಿ ವೆರೈಟಿ ಇದೆ.
ಅಂತ ಹೇಳ್ತಾರೆ.
ಹಾಗೆ ಹೌದು, ಇದು ನಮ್ಮಲ್ಲಿದೆಲ್ಲ ಫಾರಿನ್ ಇದು.
Tea lemon. ಹ್ಮ್ ಹ್ಮ್ ಹಾಂ ಸರ್,
ಸೊ ಇದರ ಹಣ್ಣದ ಮೇಲೆ ಟೀಗೆ ಒಂದು ಐದು ಡ್ರಾಪ್ ಹಾಕಿದ್ರೆ ಟೀಯ ಪರಿಮಳ ಬೇರೆ, ಟೇಸ್ಟ್ ಬೇರೆ ಇರುತ್ತೆ, ತುಂಬಾ ಚೆನ್ನಾಗಿದೆ.
ಫ್ಲೇವರ್ ಚೇಂಜ್ ಆಗ್ತದೆ. ಹಾಂ,
ಕಾನಕಲ್ಲಟೆ ಅಂತ ಹೇಳ್ತಾರೆ ನಮ್ಮ ಲೋಕಲ್ ಅಲ್ಲಿ, ಕಾನಕಲ್ಲಟೆ ಅಂತ.
ಕಾನಕಲ್ಲಟ್ಟೆ ಇದ್ರದ್ದು ಏನು ವಿಶೇಷ?
ಇದು ಕಾಡಲ್ಲಿ ಬೆಳೆಯುವಂತ, ಇದು ರ್ಯಾರ್, ಇದು ಕಾಡಲ್ಲಿ ಬೆಳೆಯುವಂತಹದ್ದು.
ಓಹೋ,
ವರ್ಷಕ್ಕೊಂದು ನಾಲ್ಕೈದು ಸಲ ದ್ರಾಕ್ಷಿ ಗೊಂಚಲಾಗಿ ಕಾಯಾಗತ್ತೆ.
ಓ ಟೊಮೊಟೊ ಹಣ್ಣು.
ಇದ್ರೊಳಗಡೆ ನೊಣ ಇರುವೆ ಎಲ್ಲ ಹೋದ್ರೆ ಅದು ಅಂಟಿ ಇರುತ್ತೆ ಇದ್ರೊಳಗಡೆ, ಅದಲ್ಲೇ ಸಾಯ್ತದೆ.
ಹಾಂ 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 ಓಹೋ
ಅದರಿಂದಾಗಿ ಅದನ್ನೇ ಗೊಬ್ಬರ ಯೂಸ್ ಮಾಡುತ್ತೆ. ಇದಕ್ಕೆ ಗೊಬ್ಬರ ಕೊಟ್ರೆ ಈ ಪಿಕ್ಚರ್ ಬರಲ್ಲ.
ಹಾಂ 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 ರೈತ ಬಾಂಧವರಿಗೆ ನಮಸ್ಕಾರ.
ಗೊಬ್ಬರ
ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಒಬ್ಬ ವಿಶೇಷ ವ್ಯಕ್ತಿನ ಪರಿಚಯ ಮಾಡಿಸ್ತಾ ಇದ್ದೀವಿ. ಇವರು ವಿಶೇಷವಾಗಿ ಉರಗ ತಜ್ಞರು, ಜೊತೆಗೆ ನಾಟಿ ವೈದ್ಯರು, ಜೊತೆಗೆ ಕೃಷಿ ಪ್ರೇಮಿಗಳು. ಈ ರೀತಿ ಹಲವಾರು ಇನ್ನಿಂಗ್ಸ್ನ ಹೊಡಿತಾ ಇದ್ದಾರೆ ಸರ್ ಅವರು. ಇವ್ರ ಹತ್ರ ಬರೋಕೆ ತುಂಬಾ ಖುಷಿ ಆಯ್ತು. ನಮಸ್ಕಾರ ಸರ್.
ನಮಸ್ತೆ,
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಪರಿಚಯ ಹೇಳ್ರಿ ಸರ್.
ನಾನು ಡಾಕ್ಟರ್ ರವೀಂದ್ರನಾಥ್ ಐತಾಳ್ ಅಂತ.
ಹಾಂ ಸರ್.
ನಾನು ಆಯುರ್ವೇದದಲ್ಲಿ ಆರ್ ಎಂ ಪಿ ಮಾಡಿಕೊಂಡು, ಇವಾಗ ಆರ್ ಎಂ ಪಿ ಇಲ್ಲ, ಮೂವತ್ತು ವರ್ಷ ಹಿಂದೆ ಇತ್ತು.
ಹಾಂ ಹಾಂ
ಅದರೊಟ್ಟಿಗೆ ಹೋಮಿಯೋಪತಿ ಇದು ಮಾಡ್ಕೊಂಡಿದ್ದೇನೆ.
ಹಾಂ ಹಾಂ
ಸೊ ಹೋಮಿಯೋಪತಿಯಲ್ಲಿ ನಮಗೆ ಸ್ವಂತ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳ್ಕೊಂಡು ಹೋಮಿಯೋಪತಿ ಪ್ರಾಕ್ಟೀಸ್ ಮಾಡೋದು ಬಿಟ್ಟೆ ನಾನು. ಡಿಗ್ರಿ ಮಾತ್ರ ಇಟ್ಕೊಂಡಿದ್ದೇನೆ.
ಹಾಂ ಹಾಂ
ನೆಕ್ಸ್ಟು ನಮ್ಮ ಹೆರಿಡಿಟಿಯಾಗಿ ಅಜ್ಜ ಅಜ್ಜಿ ಎಲ್ಲ ಆಯುರ್ವೇದಿಕ್ ಮನೆ ತಂದವರು, ಮನೆಯಲ್ಲಿ ಮದ್ದು ಮಾಡಿ ಕೊಡೋರು.
ಹಾಂ ಹಾಂ
ಅಜ್ಜನ ಕಡೆಯಿಂದ ಪಶು ವೈದ್ಯರಾಗಿದ್ದರು ಪಶುಗಳಿಗೆಲ್ಲ, ತಾಯಿ ಕಡೆಯಿಂದ ಮನುಷ್ಯರಿಗೆ ಕೊಡ್ತಾ ಇದ್ರು.
ಹಾಂ ಹಾಂ
ಅದೆರಡನ್ನೂ ನಾನು ಮಿಂಗಲ್ ಮಾಡಿಕೊಂಡು ಆಮೇಲೆ ಪಾರಂಪರ್ಯವಾಗಿ ವೈದ್ಯ ಮನೆತನವೇ.
ಪಾರಂಪರಿಕ ವೈದ್ಯ. ಹಾಂ ಹಾಂ ಹಾಂ
ಸೊ ಅದನ್ನ <clears throat> ನಾನು ಸ್ವಂತ ನನ್ನ ಕೆಲವೊಂದು ಅನುಭವವನ್ನು ಸೇರಿಸಿಕೊಂಡು ನಾನು ಸ್ವಂತ ತಯಾರು ಮಾಡಿ ಜನರಿಗೆ ಕೊಡ್ತಾ ಇದ್ದೇನೆ, ಒಳ್ಳೆ ಔಷಧಿ ಕೊಡ್ತಾ ಇದ್ದೇನೆ.
ಔಷಧಿಗಳನ್ನ ತಯಾರು ಮಾಡಿ. ಹ್ಞೂ ಹ್ಞೂ
ನಾನು ಮೂವತ್ತಾರು ಜಾತಿ ಹಾವು ಸಾಕೊಂಡು ಮೂವತ್ತು ವರ್ಷ ಅದ್ರ ಬಗ್ಗೆ ಸ್ಟಡಿ ಮಾಡಿ ಇವಾಗೆಲ್ಲ ರಿಲೀಸ್ ಮಾಡಿದ್ದೇನೆ. ಅಂದ್ರೆ ಫುಡ್ ಸಿಗುದಿಲ್ಲ ಅಂತ ಪರ್ಮಿಷನ್ ಸರ್ಕಾರದಿಂದ ಕೊಟ್ಟಿದ್ರು ಸ್ಟಡಿ ಮಾಡೋ ಪರ್ಪಸ್ಸಿಗೆ.
ಹೌದು ಸರ್. ಹ್ಞೂ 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 ಹ್ಞೂ
ಸೊ ಅದ್ರಲ್ಲಿ ನಾನು ಸ್ವಂತ ಹಾವು ಕಡಿಸ್ಕೊಂಡು ಮೆಡಿಸಿನ್ ಆಯುರ್ವೇದಿಕ್ ಗಿಡಮೂಲಿಕೆ ತಗೊಂಡು ಸಕ್ಸಸ್ ಆದ ಮೇಲೆ ಈಗ ಮೂವತ್ತು ವರ್ಷದಿಂದ ಒಂದು ಎರಡು ಸಾವಿರ ಮಿಕ್ಕಿ ಜನರನ್ನು ಬದುಕಿಸಿದ್ದೇನೆ.
ಹ್ಞೂ ಊರು ಮತ್ತು ಟ್ರೀಟ್ಮೆಂಟ್ ಮಾಡಿ.
ಹಾವಿಗೆ ಪೆಟ್ಟಾದ್ರೂ ಕೂಡ ನಾನೇ ಟ್ರೀಟ್ಮೆಂಟ್ ಕೊಡೋದು. ಇಲ್ಲಿ ತುಂಬಾ ಜನ ತರ್ತಾರೆ, ಮತ್ತು ಮನೆಗೆ ಹಾವು ಬಂದು ನಾನೇ ಹಿಡ್ಕೊಂಡ್ ಬರ್ತೇನೆ.
ಹ್ಞೂ ಹಾಂ ಹಾಂ ಹಾಂ
ಇದುವರೆ ನಮ್ಮ ಕನ್ನಡದಲ್ಲಿ ಹೈಯೆಸ್ಟ್ ಕಿಂಗೊಬ್ರ ಹಿಡಿದು ನಾನೇ ಐನೂರ ಹದಿನೆಂಟು ಕಿಂಗೊಬ್ರ ಹಿಡಿದೇನೆ.
ಹಾಂ ಹಾಂ ಹಾಂ
ಅಲ್ಲದೆ ಒಂದು ಹದಿನೆಂಟು ಕಿಂಗೊಬ್ರಕ್ಕೆ ನಾನು ಟ್ರೀಟ್ಮೆಂಟ್ ಕೊಟ್ಟಿದ್ದೇನೆ. ಮೈಸೂರು, ಬನ್ನೇರುಘಟ್ಟ, ಪಿಲಿಕುಳ, ಪರಿಸರ ಕಡೆ ಇಲ್ಲೆಲ್ಲ ಟ್ರೀಟ್ಮೆಂಟ್ಗೆ ಹೋಗಿದ್ದೇನೆ.
ಹಾಂ ಟ್ರೀಟ್ಮೆಂಟ್ ಕೂಡ ಮಾಡಿ.
ಅಲ್ಲಿ ವೆಟರ್ನರಿ ಡಾಕ್ಟರ್ ಹ್ಯಾಂಡಲ್ ಮಾಡ್ತಿರ್ಲಿಲ್ಲ, ಆಗ ನಾನೇ ಮಾಡ್ತಾ ಇದ್ದೆ.
ಹಾಂ ಸರ್, ನಿಮ್ಮ ಊರು ತಾಲೂಕ ಹೇಳ್ರಿ ಸರ್.
ಊರು ನಮ್ದು ನೇಟಿವ್ ಸಾಲಿಗ್ರಾಮ, ಉಡುಪಿ ತಾಲೂಕು.
ಹಾಂ ಸರ್. ಹಾಂ ಸರ್.
ನಾನು ಇಲ್ಲಿ ಬಂದು ಈಗ ಮೂವತ್ತೆಂಟು ವರ್ಷ ಆಯ್ತು.
ಯಾವ ಊರು ಸರ್? ಊರ ಹೆಸರು?
ಪುತ್ತೂರು ಬಂದು, ಇದು ಪುತ್ತೂರು, ಆ ಮಂಗಳೂರು ಡಿಸ್ಟಿಕ್ ಆಗುತ್ತೆ, ದಕ್ಷಿಣ ಕನ್ನಡ, ಪುತ್ತೂರು ತಾಲೂಕು.
ಹಾಂ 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 ಸರ್. ಸರ್, ಇಲ್ಲಿ ಏನೇನು ಮಾಡ್ಕೊಂಡಿದ್ದೀರಿ ಸರ್?
ಇಲ್ಲಿ ನಾನು ಖಾಲಿ ಜಾಗ ಒಂದು ಒಂದೂವರೆ ಎಕರೆ ಇದೆ.
ಎಷ್ಟು ಎಷ್ಟು ಏರಿಯಾ ಇದೆ ಸರ್. ಹಾಂ
ಸೊ ಈ ಜಾ ಖಾಲಿ ಜಾಗ ಇತ್ತು. ಸೊ ಇದರಲ್ಲಿ ನಾನು ಬಂದ್ಬಿಟ್ಟು ಒಂದು ಮಾವಿನ ಮರ ಇತ್ತು, ಮತ್ತೆ ಖಾಲಿ ಇತ್ತು, ಅದಕ್ಕೆ ಮಣ್ಣೆಲ್ಲ ಹಾಕಿ ಏರಿಸಿಬಿಟ್ಟು ಗಿಡ ನೆಡಲಿಕ್ಕೆ ಶುರು ಮಾಡಿದೆ.
ಹಾಂ ಹಾಂ
ಆಮೇಲೆ ನನಗೆ ಹಣ್ಣಿನ ಗಿಡ, ಹಕ್ಕಿ ಪಕ್ಷಿ ಅಂದ್ರೆ ಮೊದಲಿಂದ ಪ್ರೀತಿ. ಪಕ್ಷಿಗಳು ಬರಬೇಕು, ಜನರು ಬರಬೇಕು. ಇಲ್ಲಿ ನಾನು ಏನಾದ್ರು ಹೊಸ ರೀತಿ ಮಾಡಿದ ಮೇಲೆ ಫ್ಯಾಮಿಲಿ ಬಂದರೆ ಮಕ್ಕಳಿಗೆ ಹಕ್ಕಿಗಳ ಬಗ್ಗೆ, ಪಕ್ಷಿಗಳ ಬಗ್ಗೆ ಅಥವಾ ಹಣ್ಣು ತಿನ್ಲಿಕ್ಕೆ ಇರಬೇಕು, ದೊಡ್ಡವರಿಗೆ ನಾಲೆಜ್ ಬರುವಂಥ ಒಂದು ಪ್ಲಾಂಟ್ಗಳು ಇರಬೇಕು ಅಂತ ಆ ರೀತಿಯ ಕಾನ್ಸೆಪ್ಟ್ ಇಟ್ಕೊಂಡು ಯಾರಿಗೂ ಬೋರ್ ಆಗಬಾರ್ದು ಹಾಗೆ ಇಟ್ಕೊಂಡು ಇದು ತಯಾರು ಮಾಡಿದ್ದು. ಇಲ್ಲಿ ಒಂದು ಇಲ್ಲಿ ಒಂದೂವರೆ ಎಕರೆಯಲ್ಲಿ ನೂರಿಪ್ಪತ್ತು ವೆರೈಟಿಯ ಫಾರಿನ್ ವಿದೇಶಿ ಹಣ್ಣಿನ ಗಿಡಗಳಿದೆ.
ಎಷ್ಟು ಗಿಡಗಳಿದಾವೆ ಸರ್ ಅಂದಾಜು?
ಅದೊಟ್ಟಿಗೆ ನಮ್ಮ ಲೋಕಲ್ಲು ಸುಮಾರು ಒಂದು ನೂರಕ್ಕೆ ಮಿಕ್ಕಿ ಇದೆ. ಅದರೊಟ್ಟಿಗೆ ಅಡಿಕೆ ಇದೆ, ತೆಂಗಿದೆ, ಹಲಸು ಇದೆ. ಹಲಸಲ್ಲಿ ಒಂದು ನೂರಕ್ಕೆ ಮಿಕ್ಕಿ ವೆರೈಟಿ ಇದೆ. ಹಾಗೆ ಅಪರೂಪದ ರ್ಯಾರ್ ಗಿಡಗಳು, ಕಾಡು ಗಿಡಗಳು ಇದೆ, ಹಣ್ಣಿನ ಗಿಡ ಇದೆ, ಊರಿದ್ದು ಇದೆ. ಇದೆಲ್ಲ ಮಿಂಗಲು ಇಷ್ಟು ಸಣ್ಣ ಜಾಗದಲ್ಲಿ ಮಾಡಿದ್ದೇನೆ.
ಸರ್ ಅದೇ ಈ ಒಂದೂವರೆ ಎಕರೆ ಏರಿಯಾ ಹೇಳ್ತೀರಿ, ಸಾವಿರಾರು ಗಿಡಗಳು ಹೇಳ್ತೀರಿ, ಯಾವ ತರ ಅದನ್ನ ಕೂರ್ಸಿದ್ರಿ, ಯಾವ ತರ ಬೆಳವಣಿಗೆ ಮಾಡ್ತಾ ಇದ್ರಿ?
ಅದು ಹೇಗೆ ಅಂದ್ರೆ ನನ್ನದು ಕಾಡು, ನಾನು ಕಾಡು ತುಂಬಾ ಟ್ರೆಕ್ಕಿಂಗ್ ಹೋಗ್ತಾ ಇದ್ದೆ ಮೊದಲು.
ಹ್ಮ್ ಹ್ಮ್
ಸ್ಟಡಿ ಮಾಡುವಾಗ ಬುಡಕಟ್ಟು ಜನಗಳನ್ನು ಸ್ಟಡಿ ಮಾಡ್ಲಿಕ್ಕೆ, ಅವರ ಆ ಇದು ಫುಡ್ಗಳ ಬಗ್ಗೆ, ಆಹಾರದ ಅಭ್ಯಾಸ ಮಾಡ್ಲಿಕ್ಕೆಲ್ಲ ಕಾಡಿಗೆ ಹೋದ್ರೆ ನಾನು ಅಲ್ಲಲ್ಲೇ ಬುಡಕಟ್ಟು ಜನಗಳೊಟ್ಟಿಗೆ ಒಂದು ವಾರಲ್ಲಿ ಇರ್ತಿದ್ದೆ. ಆಗ ಕಾಡಲ್ಲಿ ತಿರುಗುವಾಗ ನಾನು ನೋಡಿದೆ, ಹತ್ರ ಹತ್ರ ಬೇಕಷ್ಟು ದೊಡ್ಡ ದೊಡ್ಡ ಮರಗಳಿದ್ದಾವೆ, ಎಲ್ಲದರಲ್ಲೂ ಈಲ್ಡ್ ಬರ್ತಾ ಇತ್ತು ಕಾಡು ಹಣ್ಣುಗಳು. ಯಾಕೆ ನಾವು ಮಾಡಬಾರ್ದು ಅಂತ ಕನಸು ಕಾಣ್ತಾ ಇದ್ದೆ. ಇಲ್ಲಿ ಜಾಗ ಆದ ಕೂಡ ನಾನು ಆ ಕನಸನ್ನ ಇಂಪ್ಲಿಮೆಂಟ್ ಮಾಡಿದೆ. ಈಗ ನೀವು ನೋಡ್ಬೋದು ಎಷ್ಟು ಹತ್ರ ಹತ್ರ ಇದೆ, ಎಷ್ಟು ಚೆನ್ನಾಗಿ ಈಲ್ಡ್ ಬರುತ್ತೆ ಅಂತ.
ಸರ್ ಯಾವ್ಯಾವ ಗಿಡಗಳಿದಾವೆ, ಯಾವ ರೀತಿ ಬೆಳವಣಿಗೆ ಆಗಿದ್ದಾವೆ, ಆ, ಒಂದ್ ಸ್ವಲ್ಪ ವಿವರವಾಗಿ ತೋರಿಸ್ತಾ ಹೋಗಿ ಸರ್.
ಹಾ, ಪೂರ್ತಿ ತೋರ್ಸ್ಬೇಕಾದ್ರೆ ತುಂಬಾ ಒಂದು ದಿನ ಬೇಕು.
ಮುಖ್ಯ ಮುಖ್ಯವಾಗಿರೋ ತೋರಿಸಿ.
ನಾನು ಮುಖ್ಯವಾದ ತೋರಿಸ್ಕೊಂಡು ಹೋಗ್ತೇನೆ.
ಹಾ
ಏನ್ ನೀವು ಫಸ್ಟ್ ನೋಡುದು ಬರ್ತಾರೆ ಬಿ ಇದು ವಿಶೇಷ ಬಿಂಬುಳಿಯಲ್ಲಿ ಸಾಮಾನ್ಯ ಗ್ರೀನ್ ಇರೋದು, ಇದು ಚಿನ್ನದ ಬಣ್ಣ ಇದೆ.
ಇದ್ರದ್ದೇನು ವಿಶೇಷ ಸರ್? ಹ್ಮ್ ಹ್ಮ್ ಓಹೋ ಹೋ
ಸೊ ತುಂಬಾ ಹಿಡಿತದೆ. ಟೇಸ್ಟ್ ಹುಳಿಯೇ, ಬಿಂಬುಳಿ ಇದೆ ಟೇಸ್ಟ್, ಆದ್ರೆ ಕಲರ್ ಮಾತ್ರ ಹಳದಿ ಇದೆ ಅಷ್ಟೇ.
ಹುಳಿ ಇರ್ತದೆ, ಬಿಂಬುಳಿ. ಹ್ಮ್ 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 ಹ್ಮ್
ಇದೆಲ್ಲ ಬಾನ್ಸೈ ಮಾಡಿ ಇಟ್ಟದ್ದು.
ಬೋನ್ಸಾಯಿ ಮಾಡಿದ್ರಿ.
ಬಾನ್ಸೈಯಲ್ಲಿ ಸಣ್ಣ ಗಿಡದಲ್ಲ ಒಳ್ಳೆ ಹಣ್ಣು ಬರುತ್ತೆ, ತುಂಬಾ ಹಿಡಿತದೆ.
ಹಾ, ಹಣ್ಣು ಬಂದಿದೆ ಸರ್, ತುಂಬಾ ಚೆನ್ನಾಗಿ ಬಂದಿದೆ.
ಹೌದು,
ಎಷ್ಟು ವರ್ಷದ ಗಿಡ ಸರ್ ಇದು?
ಇದೆಲ್ಲ ಐದು ವರ್ಷದ ಗಿಡ.
ಐದು ವರ್ಷ. ಹ್ಮ್
ಬಳ್ಳಿ ಸೇವಂತಿಗೆ ಅಂತ ಹೇಳ್ತಾರೆ. ಮೊದ್ಲೆಲ್ಲ ಹಳ್ಳಿಯಲ್ಲಿ ಎಲ್ಲರ ಮನೇಲಿ ಇರ್ತಿತ್ತು. ಈಗ ಯಾರಿಗೂ ಇದು ಬೇಡ, ಸೇವಂತಿಗೆ ಮುಡಿಯುವಂತ ಕಾನ್ಸೆಪ್ಟ್ ಹೋಗಿ ಈಗ ಕಮ್ಮಿ ಆಗಿದೆ.
ಹಾ ಹಾ
ಕ್ರೀಪರ್ ಇದೆ ಆಕ್ಚುಲಿ ಬಳ್ಳಿ.
ಬಳ್ಳಿ ಸೇವಂತಿಗೆ. ಹ್ಮ್
ವರ್ಷದಲ್ಲಿ ಸುಮಾರು ಒಂದು ತಿಂಗಳು ಇದ್ರಲ್ಲಿ ಹೂ ಇರುತ್ತೆ, ಒಂದು ಮೂರು ತಿಂಗಳು ಇರಲ್ಲ.
ಓಹೋ ಹೋ ತುಂಬಾ ಚೆನ್ನಾಗಿದೆ ಸರ್.
ತುಂಬಾ ಚಂದ ಇದೆ ಹೂ.
ಹ್ಮ್
ಸೇವಂತಿಗೆಗೆ ನೇಯ್ಲಿಕ್ಕೆಲ್ಲ ಆಗತ್ತೆ, ಹೂ ಹಾರ ಎಲ್ಲ ಮಾಡ್ಬೋದು.
ಹ್ಮ್ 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 ನಿಮ್ಮ ಹತ್ರ ಕಾಪಾಡ್ಕೊಂಡ್ ಬಂದಿರಿ.
ಹಾ, ನಾನು ಮೇಂಟೈನ್ ಮಾಡ್ತಾ ಇದ್ದೇನೆ.
ಹ್ಮ್
ಎಸ್ಕರ್ಲೇಟ್ ಅಂತ ಹೇಳಿ, ಇದು ಎಸ್ಕರ್ಲೇಟ್.
ಅಸ್ಕರ್ಲೇಟ್.
ಇದು ಮೂರು ವರ್ಷಕ್ಕೆ ಬರುತ್ತೆ, ಎರಡು ವರ್ಷದಿಂದ ಮೂರು ವರ್ಷ ಬರುತ್ತೆ.
ಹ್ಞೂ ಹ್ಞೂ ಹಣ್ಣು ತುಂಬಾ ಬಿಟ್ಟಿದೆ ಸರ್.
ಇದಕ್ಕೆ ಒಂದು ಎಂಟು ವರ್ಷ ಆಯ್ತು. ವರ್ಷ ಇಡೀ ಹಣ್ಣಾಗತ್ತೆ ನೋಡಿ. ಇಲ್ಲೆಲ್ಲ ಹಣ್ಣಿದೆ, ಮೂರು ನಾಲ್ಕು ತುಟಿ ಬರುತ್ತೆ ನೋಡಿ.
ಓಹೋ ಹೋ
ಹಾಗೆ ಈಚೆ ಬನ್ನಿ, ಇಲ್ಲಿ ಮೇಲೆ ನೋಡಿ, ಇಲ್ಲಿ ಎಷ್ಟು ಚಂದ ಇದೆ ನೋಡಿ.
ಬಂಚ್ ಬಂಚಾಗಿ ಬಂದಿದೆ ಸರ್.
ಬಂಚು ಬಂಚಾಗಿ ಬರುತ್ತೆ, ದೊಡ್ಡ ಇದೆ, ಒಳ್ಳೆ ಟೇಸ್ಟ್ ಇದೆ.
ಹಾಂ ಇದೆ.
ವರ್ಷ ಇಡೀ ಆಗುತ್ತೆ, ಒಂದಲ್ಲ ಒಂದು ಗೆಲ್ಲಲ್ಲಿ ಕಾಯಿ ಇದ್ದೇ ಇರುತ್ತೆ, ಕಾಯಿ ಇಲ್ಲ ಅಂತ ಆಗುದಿಲ್ಲ.
ಹಾಂ ಹಾಂ ಎಷ್ಟು ವರ್ಷದ ಗಿಡ ಸರ್ ಇದು?
ಆ ಇದೆಲ್ಲ ಎಂಟು ವರ್ಷದ ಗಿಡ.
ಸರ್ ಇದ್ರ ಟೇಸ್ಟ್ ಯಾವ ಥರ ಇರುತ್ತೆ ಸರ್ ಹಣ್ಣು?
ಟೇಸ್ಟ್ ದ್ರಾಕ್ಷಿ ಡಿಟ್ಟೋ ನಿಮ್ಗೆ ಬ್ಲ್ಯಾಕ್ ದ್ರಾಕ್ಷಿ ಹೇಗಿದೆ ಹಾಗೆ ಇದೆ.
ಹಾಂ ಹಾಂ ಹಾಂ
ಇದರಲ್ಲೇ ಸಬರ್ ಅಂತ ಬರುತ್ತೆ, ಅದು ಸ್ವೀಟ್ ಇನ್ನೂ ಜಾಸ್ತಿ.
ಜಾಸ್ತಿ ಇರುತ್ತೆ.
ಇದು ಸ್ವಲ್ಪ ಹುಳಿಸಿ ಮಿಕ್ಸ್ ಇದೆ, ತುಂಬಾ ಹುಳಿ ಇಲ್ಲ.
ಹಾಂ ಹಾಂ ಹಾಂ
ದ್ರಾಕ್ಷಿ ಹಾಗೆ ಅಂತ ಹೇಳ್ಬೋದು. ಹುಳಿ ದ್ರಾಕ್ಷಿ ಅಲ್ಲ, ಈಗ ಬರೋ ದ್ರಾಕ್ಷಿ ಹಾಗೆ ಇದೆ ಲೇಟೆಸ್ಟ್.
ಹಾಂ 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 ತುಂಬ ನೋಡೋಕ್ಕೂ ತುಂಬ ಚೆನ್ನಾಗಿದೆ ಸರ್ ಹಣ್ಣು.
ಆ ಇದ್ರಲ್ಲಿ ಹೋಗಿ ನೋಡಿ, ಮೊಗ್ಗು ಬರ್ತಾ ಇದೆ ಈಗ ಪುನಃ ಇಲ್ಲೆಲ್ಲ ಮೊಗ್ಗು ಬರ್ತಾ ಇದೆ.
ಹೌದು ಸರ್.
ಜಾಬಡಿ ಕಾಪದಲ್ಲಿ ಒಂದು ವೆರೈಟಿ, ಹಳೆಯ ವೆರೈಟಿ ಇದೆ. ಸಬರ ಅಂದ್ರೆ ಇದು ನಮ್ಮ ಸೌತ್ ಕನ್ನಡದಲ್ಲಿ ಹದಿನೈದು ವರ್ಷ ಬೇಕಾಗುತ್ತೆ ಬರ್ಲಿಕ್ಕೆ.
ಸಬರ ವೆರೈಟಿ. ಓಹೋ ಹೋ.
ಮೇಲ್ಗಡೆ ಮಡಿಕೇರಿ ಮೇಲೆಲ್ಲ ಒಂದು ಏಳೆಂಟು ವರ್ಷ ಬರುತ್ತೆ ಅಂತ ಹೇಳ್ತಾರೆ.
ಹ್ಮ್, ತುಂಬಾ ಕಾಯಿಗಳು ನೋಡಿ ಸರ್.
ನನ್ನ ಕೊಂಡೋದ್ರೆ ಬರುತ್ತೆ, ತುಂಬಾ ಹಿಡಿತದೆ.
ಹಾ, ಹೂ ಕಾಯಿ ಇದೆ.
ವರ್ಷ ಒಂದು ಮೂರು ಸಲ ಬರುತ್ತೆ. ಇದು ಒಳ್ಳೆ ಸ್ವೀಟ್ ಇದೆ, ಕಾಯಿ ಸೈಜು ದೊಡ್ಡದಿದೆ, ಕೆಳಗಿನ ಮೇಲ್ವರೆಗೂ ಹಿಡಿತದೆ.
ಹಾಂ ಹಾಂ ಹಾಂ. ಓಹೋ ಹೋ.
ಒಂದೇ ತಿಂಗಳಲ್ಲಿ ಈಲ್ಡ್ ಬರುತ್ತೆ.
ಮೇಲ್ಗಡೆ ಕಾಯಿಗಳು ಇದ್ದಾವೆ.
ಆ ಮೇಲ್ಗಡೆ ಕಾಯಿ ಇದೆ. ಈಗ ಪುನಃ ಹೂ ಬರ್ಲಿ ಸ್ಟಾರ್ಟ್ ಆಗಿದೆ, ಅದು ಮುಗಿತಾ ಬಂತು. ಈಗ ಪುನಃ ಹೂ ಬರ್ತಾ ಇದೆ, ಕಾಯಿ ಇದೆ.
ಹಾಂ ಹಾಂ.
ಕಾಯಿ ಕೂಡ ಬಂಚು ಬಂಚು ಬರುತ್ತೆ. ಈ ಬೆಳೆದ ಮರದ ನೋಡಿ, ಐದು ಆರು ಐದಾರು ಕಾಯಿ ಒಂದೊಂದು ಇದರಲ್ಲಿ ಇದೆ, ಫುಲ್ ಇದೆ.
ಹೌದು ಸರಿ. ಮಾಡಿ ಮೇಲೆ ಏನೇನು ಮಾಡ್ತಾ ಇದ್ದೀರಿ ಸರ್?
ಮಾಡಿ ಮೇಲೆ ನಾನು ಕೆಲವೊಂದು ಹಣ್ಣಿನ ಗಿಡಗಳನ್ನ ಮತ್ತೆ ಹೊಸದಾಗಿ ಪರ್ಚೇಸ್ ಮಾಡಿದ ಗಿಡವನ್ನ ಅವ್ರು ಎಷ್ಟೇ ಸಿಹಿ ಇದೆ ಅಂದ್ರೂ ಕೂಡ ನಾನು ಡೈರೆಕ್ಟ್ ನೆಲಕ್ಕೆ ಹಾಕುದಿಲ್ಲ.
ಹಾಂ ಹಾಂ ಹಾಂ.
ಫಸ್ಟ್ ಮಾಡಿ ಮೇಲೆ ಗಿಡ ಮಾಡಿ ಅದರಲ್ಲಿ ಕಾಯಿ ಬಂದ ಮೇಲೆ ಗ್ರೌಂಡಿಗೆ ಹಾಕುದು.
ಓಹೋ ಹೋ.
ಕೆಲವೊಮ್ಮೆ ಸಿಹಿ ಅಂತ ತಂದ್ರು ಕೂಡ ಹುಳಿ ಇರುತ್ತೆ ನರ್ಸರಿ ತಂದದ್ದು. ಸೊ ಅದಕ್ಕೋಸ್ಕರ ನಾನು ಟ್ರಯಲ್ ನೋಡಿಕೊಂಡು ಮತ್ತೆ ಕೆಳಗೆ ಹಾಕ್ತೇನೆ.
ಹಾಂ ಹಾಂ ಹಾಂ.
ಹಾಗೆ ಒಂದು ಎರಡು ಮೂರು ವರ್ಷ ಇಲ್ಲೇ ಇರ್ತೇನೆ ನಾನು, ಹಾಗೆ ಇಟ್ಟಿದ್ದೇನೆ.
ಮಾಡಿ ಮೇಲೆ ಇಡ್ತೀರಿ.
ಇದರಲ್ಲಿ ಮೊಜೆಂಟಿಸ್ ಹಾಕಿದ್ದೇನೆ, ಪಾಲಿನೇಷನ್ ಎಲ್ಲ ಒಳ್ಳೇದಾಗತ್ತೆ ಅಂತ.
ಹಾಂ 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 ಹಾಂ.
ಸಣ್ಣ ಜೇನು, ಆಮೇಲೆ ಮೊಜೆಂಟಿ ಜೇನು ಅಂತ ಹೇಳ್ತೇವೆ.
ಮುಜಂಟಿ ಜೇನು. ಹಾಂ ಸರ್.
ಅದು ಒಕ್ಕ ಹಾರುವುದು ಬಹಳ ಕಡಿಮೆ, ತುಪ್ಪ ತೆಗೆದಿದ್ರು ಹಾಗೆ ಇರುತ್ತೆ, ತುಪ್ಪ ಕುಡಿಯುವುದಿಲ್ಲ ಅವು.
ಹಾಂ ಹಾಂ. ಹೌದು ಹೌದು.
ಆಮೇಲೆ ಇದು ಕ್ಯಾ ಇದು ಡ್ರ್ಯಾಗನ್ ಫ್ರೂಟ್ಗಳು, ಇದರಲ್ಲಿ ರೆಡ್ ವೆರೈಟಿ ಇದು.
ಹಾಂ ಹಾಂ. ಮಾಡಿ ಮೇಲೆ ಮಾಡಿರಿ ಎಲ್ಲ.
ಮಾಡಿ ಎಲ್ಲ ನೋಡಿ, ಗ್ರೋ ಬ್ಯಾಗ್, ಗ್ರೋ ಬ್ಯಾಗ್ ಮಣ್ಣೇ ಇಲ್ಲ, ಈಗೆಲ್ಲ ಕೆಳಗೆ ಬಂದಿದೆ.
ಹಾಂ ಹೌದು. ಹಾಂ ಹಾಂ ಹಾಂ.
ಆದರೂ ನನಗೆ ಈ ವರ್ಷ ಇಷ್ಟೇ ಜಾಗದಲ್ಲಿ ನನಗೊಂದು ಒಂದು ಸಲ ಆಗುವಾಗ ಐವತ್ತು ಅರವತ್ತು ಹಣ್ಣು ಸಿಗುತ್ತೆ. ಮೂರು ಟ್ರಿಪ್ ಸಿಕ್ಕಿದೆ, ಹಣ್ಣು ಸಿಗುತ್ತೆ.
ಐವತ್ತು ಅರವತ್ತು ಹಣ್ಣು ಸಿಗುತ್ತೆ ಸರ್. ಹೌದು.
ಹಣ್ಣಿನ ತೂಕ ಕೂಡ ಐನೂರಿಂದ ಆರ್ನೂರು ಏಳ್ನೂರು ಗ್ರಾಮ್ ವರೆಗೆ ಬರುತ್ತೆ.
ಹಾಂ ಹಾಂ ಹಾಂ. ಬಿಸಿಲು ಬೇಕಲ್ಲ ಸರ್ ಇದಕ್ಕೂ.
ಆ ಬಿಸಿಲು
ಹಾಂ, ಹಂಗಾಗಿ ನಿಮಗೆ ತಂಪು ವಾತಾವರಣ ಇರೋದ್ರಿಂದ ಬಿಸಿಲಿಗೆ ಆಗ್ಯದಲ್ಲ, ಹಂಗಾಗಿ ಚೆನ್ನಾಗಿ ಬರುತ್ತೆ ಸರ್.
ಚೆನ್ನಾಗಿ ಬರುತ್ತೆ. ಹೌದು
ಎಲ್ಲ ಎಷ್ಟು ಇಲ್ಲಿ ಕಲೆಕ್ಷನ್ ಎಲ್ಲ ಇಲ್ಲೇ ಇದಾವೆ ಸರ್ ನೀವು?
ಹೌದು. ಇದು ನೋಡಿ, ಇದು ಬಾನ್ಸೈ ಮಾಡಿ, ಬಾನ್ಸೈ ಎಷ್ಟು ಚಂದ ಹೂ ಬರ್ತಾ ಇದೆ ನೋಡಿ, ಹಣ್ಣು ಬಂದಿದೆ.
ಹ್ಞೂ, ಹಣ್ಣು ಬಂದಿದೆ.
ಇದೆಲ್ಲ ಎಸ್ಕಲೇಟ್ ವೆರೈಟಿ.
ಹಾಂ ಹಾಂ ಹಾಂ.
ಸೊ ಇದೆಲ್ಲ ಹೊಸ ವೆರೈಟಿ, ಆ ಬ್ಯೂ ವೆರೈಟಿಗಳನ್ನೆಲ್ಲ ತಂದದ್ದು ಹೊಸತ್ತು.
ಅಭಿ ವೆರೈಟಿ ಇದು.
ಹೌದು.
ಹ್ಞೂ ಹ್ಞೂ. ಈ ಎಷ್ಟು ದಿನ ಇಡ್ತೀರಿ ಸರ್ ಇಲ್ಲಿ?
ಇಲ್ಲಿ ಹೂ ಸಾಮಾನ್ಯವಾಗಿ ದೊಡ್ಡ ಗಿಡ ಆಗುವವರೆಗೆ ಅಥವಾ ಕಾಯಿ ಬರುವವರೆಗೆ, ಆಮೇಲೆ ಶಿಫ್ಟ್ ಮಾಡ್ತೇನೆ.
ಹ್ಞೂ ಹ್ಞೂ ಹ್ಞೂ. ಇದು ಯಾವ್ದು ಸರ್ ಇದು?
ಇದು ಕೂಡ ಜಬಡಿಕಾಬವೇ, ಆದ್ರೆ ಯೆಲ್ಲೋ ಕಲರು. ನಮ್ಮ ಕ್ಲೈಮೇಟಿಗೆ ಕಾಯಿ ಬರಲ್ಲ, ಹೂವು ಸಿಕ್ಕಾಪಟ್ಟೆ ಬರುತ್ತೆ, ಕಾಯಿ ಬರಲ್ಲ.
ಹಾಂ ಹಾಂ ಹಾಂ.
ಇದು ಮಡಿಕೇರಿಯಲ್ಲಿ ಬರುತ್ತೆ, ಕೋಲ್ಡ್ ಹವೆಗೆ ಬರುತ್ತೆ, ನಮ್ಮಲ್ಲಿ ಬರಲ್ಲ.
ಹಾಂ ಹಾಂ. ಟ್ರಯಲ್ಗಂತ ತಂದಿದ್ದೀರಿ.
ತಂದಿಟ್ಟಿದ್ದೇನೆ, ಎಲ್ಲರೂ ಬಂದರೆ ಅಂತ.
ಹಾಂ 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 ಸರ್.
ಆಮೇಲೆ ಇದು ಕಬ್ಬು, ಕಾಮನಬಿಲ್ಲು ಕಬ್ಬು ಅಂತ ಹೇಳ್ತಾರೆ.
ಓಹೋ, ರೈನ್ಬೋ ಕಬ್ಬು.
ಹೌದು, ರೈನ್ಬೋ ಕಬ್ಬು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ.
ಫುಲ್ ಚಂದ ಡಿಸೈನ್ ಬರುತ್ತೆ.
ಬರೀ ಪಾಟಲ್ಲೇ ಒಂದು ಚಿಕ್ಕ ಪಾಟಲ್ಲಿ ಹಾಕಿದ್ದೀರಿ.
ಹಾ, ಸಣ್ಣ ಪೋಟೋ ಚೆನ್ನಾಗಿ ಬರುತ್ತೆ.
ನೋಡ್ಬೋದು ಫ್ರೆಂಡ್ಸ್, ಒಂದು ಚಿಕ್ಕ ಪಾಟ್ ಇದೆ, ಆ ಪಾಟಲ್ಲೇ ರೈನ್ಬೋ ಕಬ್ಬನ್ನು ಹಾಕಿದ್ದಾರೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ ಸರ್. ಸರ್ ಇದನ್ನ ತಿಂದಿದ್ದೀರಾ ಕಬ್ಬನ್ನ?
ಹಾ, ಚೆನ್ನಾಗಿದೆ, ಒಳ್ಳೆ ಸ್ವೀಟ್ ಇದೆ, ಒಳ್ಳೆ ಸ್ವೀಟ್ ಇದೆ.
ಸ್ವೀಟ್ ಇದೆನಾ? ಓಕೆ.
ಎಲೆ ರೆಡ್ ಅಲ್ಲ, ಇದರ ಜ್ಯೂಸ್ ರೆಡ್.
ಹಾಂ.
ಇದ್ರಲ್ಲಿ ಮತ್ತೆ ಎರಡು ವೆರೈಟಿ ಇದೆ, ಇದೊಂದು ವೆರೈಟಿ ಇದೆ, ಅಲ್ಲಿ ಇನ್ನೊಂದು ವೆರೈಟಿ ಇದೆ.
ಓಹೋ ಹೋ. ಹಾಂ ಹಾಂ
ಇದು ಹೇಗೆ ಇಲ್ಲಿ ತೋರಿಸ್ತೇನೆ ಬನ್ನಿ. ಅದು ಸಪೂರ ಎಲೆ, ಇದು ಸ್ವಲ್ಪ ದಪ್ಪ ಎಲೆ ನೋಡಿ.
ಹಾಂ ಹಾಂ.
ಎಲೆಯನ್ನ ಹೀಗೆ ಕಟ್ ಮಾಡಿಬಿಟ್ಟು ಈ ಜ್ಯೂಸನ್ನ ಜಸ್ಟ್ ಇದ್ರ ಮೇಲೆ ಬಿಡ್ತೇನೆ ನೋಡಿ.
ಓಹೋ ಹೋ.
ಇದೀಗ ಅಲ್ಲ ಸ್ವಲ್ಪ ಹೊತ್ತು ಕೆಂಪಾಗುತ್ತೆ, ನೀವು ಸ್ವಲ್ಪ ಹೊತ್ತು ಬಿಟ್ಟು ವಿಡಿಯೋ ಮಾಡಿ. ನಾನು ಅಲ್ಲ ಈಗ ಕೆಂಪು ಬರುತ್ತೆ, ನಾನು ಹೀಗೆ ಇಟ್ಟಿರ್ತೇನೆ, ಮತ್ತೆ ನೀವು ವಿಡಿಯೋ ಮಾಡಿ ಆಮೇಲೆ ಮಾಡಿ.
ಕಲರ್ ಬರ್ತಾ ಇದೆ ಸರ್. ಹಾಂ ಸರ್. ಓಕೆ.
ಆ ಕಲರ್ ಸಿಗುತ್ತೆ, ಕ್ಲೀನ್ ಸಿಗುತ್ತೆ, ಕೆಂಪು ಕಲರ್ ಬರುತ್ತೆ. ಲೆಮನ್ ಅಂತ ಹೇಳ್ತಾರೆ.
Tea lemon.
ಹೌದು, ಇದು ನಮ್ಮಲ್ಲಿದೆಲ್ಲ ಫಾರಿನ್ ಇದು.
ಹ್ಞೂ ಹ್ಞೂ. ಹಾಂ ಸರ್.
ಸೊ ಇದರ ಹಣ್ಣದ ಮೇಲೆ ಟೀಗೆ ಒಂದು ಐದು ಡ್ರಾಪ್ ಹಾಕಿದ್ರೆ ಟೀಯ ಪರಿಮಳವೇ ಬೇರೆ, ಟೇಸ್ಟು ಬೇರೆ ಇರುತ್ತೆ, ತುಂಬಾ ಚೆನ್ನಾಗಿದೆ ಟೇಸ್ಟು.
ಫ್ಲೇವರ್ ಚೇಂಜ್ ಆಗ್ತದೆ. ಹಾಂ ಹಾಂ, ಕಾಯಿನೂ ಒಂಥರ ಲುಕ್ ಇದೆ ಸರ್.
ಎಲೆಯನ್ನು ಕೂಡ ಯೂಸ್ ಮಾಡ್ಬೋದು, ಎಲೆಯನ್ನು ಕಾಯನ್ನು ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ.
ಇದು ಕ್ಯಾಬೇಜು ಮತ್ತೆ ಕಾಲಿಫ್ಲವರ್. ಈ ಲೈನ್ ಕಾಲಿಫ್ಲವರ್, ಇದು ಕ್ಯಾಬೇಜು. ಇಲ್ಲಿ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ ಹಾಂ.
ಇಲ್ಲಿ ಆಗುವಂತ ವೆರೈಟಿ ಕೇರಳದ ರಿಸರ್ಚ್ ಸೆಂಟರ್ ಇಂದ ತಂದಿರುವಂತದ್ದು, ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಅಂತ ಕೇರಳದ ಫ್ಲವರ್ ಇದು, ಆರ್ಕಿಡ್ ಫ್ಲವರ್ ಅಲ್ಲಿ ಕೇರಳಕ್ಕೆ ಇದನ್ನ ಇದು ಮಾಡಿದ್ದಾರೆ.
ಹಾಂ ಹಾಂ ಹಾಂ. King of the Kerala.
King king of orchid Kerala.
ಓಹೋ ಹೋ.
ಇದು ಉದ್ದ ತೆನೆ ಬರುತ್ತೆ, ಸುಮಾರು ಒಂದು ಐದಾರು ಫೀಟ್ ಉದ್ದ ತೆನೆ ಬಂದು ಹೂವಾಗುತ್ತೆ, ತುಂಬಾ ಚೆನ್ನಾಗಿರುತ್ತೆ ಹೂವು.
ಹಾಂ ಹಾಂ ಹಾಂ.
ಇದ್ರೊಳಗಡೆ ನೊಣ ಇರುವೆ ಎಲ್ಲ ಹೋದ್ರೆ ಅದು ಅಂಟಿ ಇರುತ್ತೆ ಇದ್ರೊಳಗಡೆ, ಅದಲ್ಲೇ ಸಾಯ್ತದೆ.
ಹಾಂ ಹಾಂ ಹಾಂ. ಓಹೋ.
ಅದರಿಂದಾಗಿ ಅದನ್ನೇ ಗೊಬ್ಬರ ಆಗಿ ಯೂಸ್ ಮಾಡುತ್ತೆ. ಇದಕ್ಕೆ ಗೊಬ್ಬರ ಕೊಟ್ರೆ ಈ ಪಿಕ್ಚರ್ ಬರಲ್ಲ.
ಹಾಂ ಹಾಂ ಹಾಂ.
ಗೊಬ್ಬರ ಕೊಡದಿದ್ದಾಗ ಮಾತ್ರ ಅದೇ ಟ್ರಸ್ ಸೃಷ್ಟಿ ಮಾಡ್ಕೊಂಡು ಈ ರೀತಿ ಪಾಟ್ ಅನ್ನ ಅದ್ರಲ್ಲಿ ಫುಡ್ ಬೀಳೋಗೆ ಮಾಡಿಕೊಂಡು ಅದನ್ನ ಜೀರ್ಣ ಮಾಡ್ಕೊಂಡು ಸಪ್ಲೈ ಮಾಡ್ಕೊಳ್ಳುತ್ತೆ Picture plant.
ಆಟೋಮೆಟಿಕ್ ತಾನೇ ತಗೋಬೇಕು. ಹಾಂ ಹಾಂ ಹಾಂ. ಪಿಕ್ಚರ್ ಪ್ಲಾಂಟ್. ಓಹೋ, ತುಂಬ ಚೆನ್ನಾಗಿದೆ ಸರ್.
ಇದ್ರ ನನ್ನ ಹತ್ರ ಐದಾರು ವೆರೈಟಿ ಇದೆ.
ಹ್ಞೂ ಹ್ಞೂ.
ಇನ್ನೊಂದು ನಿಂಬ ಪ್ಲಾಂಟ್ ಅಂತ ಹೇಳ್ತಾರೆ. ಒಂದು ಇದರ ವಿಶೇಷ ಅಂದ್ರೆ ಹತ್ತು ವರ್ಷ ಹಿಂದೆ ಇದು ಬಹಳ ಒಳ್ಳೆ ಸ್ವೀಟ್ ಹಣ್ಣು ಅಂತೇಳಿ ನರ್ಸರಿಲಿ ಮಾರ್ಕೆಟ್ ಅಲ್ಲಿ ಬಂತು.
ಇದ್ರ ವಿಶೇಷತೆ ಏನು ಸರ್? ಹ್ಞೂ ಹ್ಞೂ. ಹ್ಞೂ ಸರ್.
ಗ್ರಾಫ್ಟೆಡ್ ಗಿಡ ತಂದೆ ನಾನು.
ಹ್ಞೂ ಹ್ಞೂ.
ಸೊ ಹೂವಾಗಿ ಕಾಯಿ ಆಯ್ತು.
ಹಾಂ ಸರ್.
ಮನುಷ್ಯ ತಿನ್ನಲಿಕ್ಕೆ ಆಗದಷ್ಟು ಹುಳಿ, ನೋಡ್ಲಿಕ್ಕೆ ಮಾತ್ರ ಚಂದ ಇದೆ.
ಅಷ್ಟು ಹುಳಿ.
ಹೂ ನೋಡ್ಲಿಕ್ಕೆ ಚಂದ ಮಾಡ್ಬೇಕು ವಿನ ತಿನ್ನೋ ಹಣ್ಣಾಗಿ ಇದು ಮಾಡಬಾರ್ದು.
ಕಾಯಿ ಸೈಜ್ ಎಷ್ಟು ಬರುತ್ತೆ ಸರ್?
ಕಾಯಿ ಸಣ್ಣದು, ಒಂದು ನೆಲ್ಲಿಕಾಯಿ ಮುಕ್ಕಾಲು ನೆಲ್ಲಿಕಾಯಿ ಗಾತ್ರ, ದೊಡ್ಡ ನೆಲ್ಲಿಕಾಯಿ ಸೈಜ್ ಹತ್ರ.
ಹ್ಞೂ ಹ್ಞೂ.
ನುಷಿ ಅಂತ ತಮಿಳುನಾಡಿದ್ದು.
ಹಾಂ ಹಾಂ ಹಾಂ. ಹಾಂ ಸರ್.
ಇದರಲ್ಲಿ ನುಷಿಗಳು ಎಲ್ಲ ಬರದ ಹಾಗೆ ಇದನ್ನು ನಡ್ತಾರೆ ಮನೆ ಎದುರಿಗೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಸ್ಮೆಲ್ ನೋಡಿ ತುಂಬಾ ಚೆನ್ನಾಗಿದೆ.
ಹೌದು ಸರ್.
ಇದ್ರ ಒಳಗಡೆ ರೆಡ್ ಇರುತ್ತೆ, ಹೊರಗಡೆ ಎಲ್ಲೋ ಇರುತ್ತೆ.
ಓಹೋ, ಮೀ ಕಾಯಿಗಳು ಆಗ್ತಾ ಇದಾವೆ ಸರ್.
ಲೆಮನ್ ಆಗಿ ಕಾಯಿ ಬರ್ತಾ ಇದೆ.
ಹ್ಞೂ ಹ್ಞೂ.
ಲಾಸ್ಟ್ ಇಯರ್ ಒಂದು ಹತ್ತೆರಡು ಆಗಿದೆ, ಈ ಸಲ ತುಂಬಾ ಆಗಿದೆ.
ಒಳಗಡೆಯಿಂದ ರೆಡ್ ಇರುತ್ತೆ.
ರೆಡ್ ಕಲರ್ ಇದರಲ್ಲಿ ಇದು ಪಿಂಕ್, ಒಳಗಡೆ ಪಿಂಕ್ ಇದು.
ಹ್ಞೂ ಹ್ಞೂ ಹ್ಞೂ. ಓಹೋ.
ಇದರಲ್ಲೂ ಫ್ಲವರ್ ಬರ್ತಾ ಇದೆ, ಇಲ್ಲೆಲ್ಲ ಫ್ಲವರ್ ಬರ್ತಾ ಇದೆ.
ಇದು ಪಿಂಕ್ ಲೆಮನಾ?
ಇದು ಪಿಂಕ್ ಲೆಮನ್, ಒಳಗಡೆ ಪಿಂಕ್ ಕಲರ್, ಹೊರಗಿಂದೆಲ್ಲ ಎಲ್ಲವೇ ಇರುತ್ತೆ. ಕಟ್ ಮಾಡಿದಾಗ ಗೊತ್ತಾಗೋದು.
ಓಹೋ.
ಇದು ರೆಡ್.
ಹಾಂ ಹಾಂ.
ಇದು ರ್ಯಾರು ಕಲರ್ ಎಲ್ಲ ವೈಟ್ ಪ್ಯಾಚಸ್ ಇದೆ, ತುಂಬಾ ರ್ಯಾರು.
ಹಾಂ ಹಾಂ. ಓ, ಅಲೋವೆರಾದಲ್ಲೇ.
ಇದೆಲ್ಲ ಜ್ಯೂಸ್ ಎಲ್ಲ ಒಂದೇ ರೀತಿ, ಎಲೆ ಮಾತ್ರ ವೆರಿಗೇಟೆಡ್.
ಹಾಂ ಹಾಂ. ವೆರಿಗೇಟೆಡ್.
ಹೌದು. ಇದು ಪ್ರೇ ಬನಾನಾ ಅಂತ ಹೇಳಿ, ಅಂದ್ರೆ ಎರಡು ಪಾಡೆ ಒಂದಕ್ಕೊಂದು ಅಂಟಿಕೊಂಡ ಹಾಗೆ ಇರುತ್ತೆ, ಹಾಗೆ ಪ್ರೇ ಬನಾನಾ ಅಂತ ಹೇಳುವಂಥದ್ದು.
ಪ್ರೇ ಬನಾನ. ಹಾಂ ಹೋ ಹೋ.
ಇದರ ಪೂಂಬೆ ಕೂಡ ಬಹಳ ಚೆನ್ನಾಗಿ ಚಟ್ನಿ ಮಾಡ್ಲಿಕ್ಕಾಗುತ್ತೆ, ಒಳ್ಳೆ ಟೇಸ್ಟ್ ಇದೆ.
ನಮಸ್ಕಾರ ಮಾಡೋ ಥರ.
ಪತ್ರೊಡೆ ಮಾಡ್ಬೋದು, ಚಟ್ನಿ ಮಾಡ್ಬೋದು ಇದರಿಂದ
ಹಾಂ ಹಾಂ. ಇದರಿಂದ ಒಂಥರ ನಮಸ್ಕಾರ ಮಾಡಿರೋ ಥರ ಇದೆ.
ಕಾಣ್ತದೆ.
ಹಾಂ ಹಾಂ.
ಪ್ರೇ ಬನಾನ.
ಪ್ರೇ ಬನಾನ. ಇದು ಕಾನ ಕಾನಕಲ್ಲಟೆ ಅಂತ ಹೇಳ್ತಾರೆ ನಮ್ಮ ಲೋಕಲ್ ಅಲ್ಲಿ, ಕಾನಕಲ್ಲಟೆ ಅಂತ.
ಕಾನಕಲ್ಲಟ್ಟೆ.
ಇದು ಕಾಡಲ್ಲಿ ಬೆಳೆಯುವಂತ, ಇದು ರ್ಯಾರ್, ಇದು ಕಾಡಲ್ಲಿ ಬೆಳೆಯುವಂತಹದ್ದು.
ಇದ್ರದ್ದೇನು ವಿಶೇಷ? ಓಹೋ.
ವರ್ಷಕ್ಕೊಂದು ನಾಲ್ಕೈದು ಸಲ ದ್ರಾಕ್ಷಿ ಗೊಂಚಲಾಗಿ ಕಾಯಿ ಆಗತ್ತೆ.
ಓ, ಟೊಮೊಟೊ ಹಣ್ಣಿನ ಥರ ಕಾಣ್ತದೆ ನೋಡಕ್ಕೆ.
ಈ ಈ ಬಿಳಿ ಬಣ್ಣ ಆದ್ರೆ ಹಣ್ಣು, ಈ ಹಸಿರು ಬಣ್ಣ ಇದ್ರೆ ಕಾಯಿ. ಈ ಕಾಯನ್ನು ಇಷ್ಟು ಬೆಳೆದ ಕೂಡಲೇ ಇದನ್ನ ಕಟ್ ಮಾಡಿ ಬೀಜ ತೆಗಿಬೇಕು.
ಹಾಂ ಹಾಂ ಹಾಂ. ಹಾಂ ಸರ್. ಹಾಂ.
ಬೇಯಿಸಿ ಸೌತೆಕಾಯಿ ಒಟ್ಟಿಗೆ ಸಾಂಬಾರು ಮಾಡಿದ್ರೆ ಬಹಳ ಟೇಸ್ಟು,
ಓಹೋ, ಆರೋಗ್ಯಕ್ಕೆ ಒಳ್ಳೆಯದು.
ಆರೋಗ್ಯಕ್ಕೆ ಒಳ್ಳೇದು. ಇದು ಮಾರ್ಕೆಟ್ ನಟ್ಟೆ ಮಾಡ್ಬೇಕಷ್ಟೇ, ಚಪ್ಪರ ಹಾಕಿದ್ರೆ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ ಹಾಂ.
ಹಲಸು ಒಂದೇ ಮರದಲ್ಲಿ ಬೇರೆ ಬೇರೆ ವೆರೈಟಿ ಆಗ್ಬೇಕಂತ ಮಾಡಿದ್ದು.
ಹಾಂ ಹಾಂ.
ಇದರ ಕೆಳಗಡೆ ಬೇರೆ ವೆರೈಟಿ, ಇಲ್ಲಿ ಕಡಿದು ಬಿಟ್ಟು ಮೂರು ಚಿಗುರು ಬಂತು, ಮೂರಕ್ಕೂ ಬೇರೆ ಬೇರೆ ಕಟ್ಟಿದ್ದಾನೆ, ಬೇರೆ ಬೇರೆ ಕಲರ್ ಇರುತ್ತೆ.
ಹಾಂ ಸರ್. ಓಹೋ ಹೋ.
ಇದು ರೆಡ್ ಕಲರು, ಇದು ಯೆಲ್ಲೋ, ಇದು ಮಾಮೂಲಿ ಯೆಲ್ಲೋ, ಇದು ಇನ್ನೊಂದು ಸಾಮಾನ್ಯ ಲೇಟ್ ಆಗಿ ಕಾಯಿ ಬಿಡುವಂತ ವೆರೈಟಿ.
ಹಾಂ ಹಾಂ. ಹಾಂ ಹಾಂ. ಇದು ಎಷ್ಟು ವರ್ಷ ಆಗಿದೆ ಸರ್ ಇದಕ್ಕೆ ಗ್ರಾಫ್ಟ್ ಮಾಡಿ?
ಇದಕ್ಕೆ ಗ್ರಾಫ್ಟ್ ಮಾಡಿ ಈಗ ಒಂದು ಐದು ವರ್ಷ ಆಯ್ತು.
ಹ್ಞೂ ಹ್ಞೂ. ಇನ್ನೂ ಕಾಯಿ ಬಿಟ್ಟಿಲ್ಲ?
ಆ, ಬಂದಿದೆ, ಲಾಸ್ಟ್ ಇಯರ್ ಬಂದಿದೆ, ಬಂದಿದೆ ಬಂದಿದೆ.
ಬಂದಿದೆಯಾ? ಹ್ಞೂ ಹ್ಞೂ.
ಇನ್ನು ಲೇಟ್, ಇದು ಕೆಳಗಡೆ ಬರುದು ಇನ್ನು ಲೇಟು.
ಹಾಂ ಹಾಂ ಹಾಂ.
ಇದು ಮಟ್ಟಂ ಹಲಸು ಅಂತ ಕೇರಳದಿದು ತಳಿ ಒರಿಜಿನಲ್ಲು.
ಹಾಂ ಸರ್. ಹಾಂ ಹಾಂ.
ಸೊ ಇದು ಬೇಗ ಹಿಡಿತದೆ. ಇವಾಗ ಬೆಳಿಲಿಕ್ಕೆ ಶುರು ಆಗೈತೆ, ಇನ್ನೊಂದು ವಾರದಲ್ಲಿ ಬೆಳೀತದೆ.
ಹಾಂ ಸರ್.
ಇನ್ನೂ ಗುಜ್ಜೆ ಬರ್ತಾ ಇದೆ. ಸಾಮಾನ್ಯವಾಗಿ ನೆಕ್ಸ್ಟ್ ಅಕ್ಟೋಬರ್ ವರೆಗೂ ಹಣ್ಣಿರುತ್ತೆ.
ಹಾಂ ಹಾಂ.
ಇದರ ವಿಶೇಷ ಅಂದ್ರೆ ಸರಿಯಾಗಿ ಒಂದೊಂದೇ ನಾವು ಗೊನೆ ಬಿಟ್ರೆ ಸುಮಾರು ಹದಿನೈದು ಕೆಜಿವರೆಗೂ ವೆಯ್ಟ್ ಬರುತ್ತೆ.
ಅಷ್ಟು ದೊಡ್ಡ?
ಮತ್ತೆ ಹಪ್ಪಳಕ್ಕಾಗತ್ತೆ, ಉಪ್ಪಿನ ಸೊಳೆ ಹಾಕ್ಲಿಕ್ಕಾಗತ್ತೆ, ಸೋಂಟೆ ಮಾಡ್ಲಿಕ್ಕಾಗತ್ತೆ, ಜನರ ಎಲ್ಲ ಪರ್ಪಸ್ ಆಗತ್ತೆ.
ಹಾಂ ಹಾಂ. ಹಾಂ ಹಾಂ. ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಹಣ್ಣಾದ್ರೂ ಬೀಳುತ್ತೆ, ಮರ ಹತ್ತಿ ಕುಯ್ಯುದು ಬೇಡ, ತಾನಾಗಿ ಬೀಳುತ್ತೆ.
ಹಣ್ಣಾದ್ರೆ ತಾನೇ ಬೀಳುತ್ತೆ. ಹ್ಞೂ ಹ್ಞೂ.
ಇಷ್ಟು ಒಳ್ಳೆಯ ಮರವನ್ನು ಯಾವ ನರ್ಸರು ಮಾಡ್ತಾ ಇಲ್ಲ, ಅದು ಬಹಳ ಬೇಸರ. ಈಗ ಈಗ ಹೊಸ ಹೊಸ ಬಂದು ಈ ಹಳೆ ಇದನ್ನೇ ಮರೆತು ಬಿಟ್ಟಿದ್ದಾರೆ.
ಹೌದು ಹೌದು.
ಇವಾಗ ಇಂಥದ್ದು ಡೆವಲಪ್ ಮಾಡ್ಬೇಕು.
ಹೌದು ಸರ್.
ಗುಜ್ಜೆ ಕೂಡ ತುಂಬಾ ಒಳ್ಳೇದು ಪಲ್ಯಕ್ಕೆ, ಅದರ ಸಣ್ಣ ಕಾಯಿ.
ಹ್ಞೂ ಹ್ಞೂ ಹ್ಞೂ.
ಇದು ಅಯೋಧ್ಯೆಯಿಂದ ತಂದಂತ ನೆಲ್ಲಿ, ದೊಡ್ಡ ಜಾತಿ.
ಹಾಂ ಹಾಂ ಹಾಂ. ಹಾಂ ಸರ್.
ನಮ್ಮ ಮಾರ್ಕೆಟ್ ಬರೋಕೆ ದೊಡ್ಡ ಸೈಜ್, ಸಣ್ಣ ಸೈಜ್ ಅಲ್ಲ. ವರ್ಷದಲ್ಲಿ ಮೂರು ಸಲ ಆಗತ್ತೆ ಕಾಯಿ ಬಿಡುತ್ತೆ.
ಮೂರು ಸಲ ಕಾಯಿ ಬಿಡ್ತದೆ.
ಇದು ಸ್ವಲ್ಪ ಎತ್ತರಲ್ಲಿದೆ, ಅಲ್ಲಿ ತೋಟದ ಒಳಗಿದೆ, ಫುಲ್ಲು ನೆರಳು, ಫುಲ್ಲು ಮಳೆಗಾಲದಲ್ಲಿ ಒಂದು ನಾಲ್ಕು ತಿಂಗಳು ನೀರು ನಿಂತಿರುತ್ತೆ ಅರ್ಧ ಫೀಟು, ಅದರಲ್ಲೂ ಮೂರು ಸಲ ಆಗತ್ತೆ.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ. ಇದು ಎಷ್ಟು ವರ್ಷದ ಗಿಡ ಸರ್?
ಎಲ್ಲಿಯೂ ಕೂಡ ನೀರು ನಿಲ್ಲುವಲ್ಲಿ ಆಗ್ತಾ ಆಗುದು ಬಹಳ ರೇರು. ಇದಕ್ಕೆಲ್ಲ ಈಗ ಒಂದು ಹತ್ತು ಹನ್ನೆರಡು ವರ್ಷ ಆಯ್ತು.
ಇದೆಷ್ಟು? ಹತ್ತು ಹನ್ನೆರಡು ವರ್ಷ.
ಸೊ ಅಲ್ಲಿಂದ ಗೆಲ್ಲು ತಗೊಂಡೋಗಿ ಗ್ರಾಫ್ಟ್ ಮಾಡಿದ್ದಾರೆ, ಅವರಿಗೆಲ್ಲ ಎರಡೇ ವರ್ಷಕ್ಕೆ ಬಂದಿದೆ.
ಹಾಂ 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 ಹಾಂ.
ಬಾತಿಲಾಯರು ಮಾಡಿದ್ದಾರೆ, ಅನಿಲ್ ಬಳಂಜೆ ಮಾಡಿದ್ದಾರೆ, ಅವರೆಲ್ಲರಿಗೂ ಬಂದಿದೆ.
ಹಾಂ ಹಾಂ ಹಾಂ. ಓಕೆ.
ರಿಗೇಟೆಡ್ ಅನಾನಸ್ ಅಂತ ಕಾಯಿ ಕೂಡ ಹೀಗೆ ಬರುತ್ತೆ, ದೊಡ್ಡ ಕಾಯಿ ಬರುತ್ತೆ, ಮಾರ್ಕೆಟ್ ಸಿಗುವಂತ ಅಷ್ಟೇ ದೊಡ್ಡ ಅನಾನಸ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಕಲರ್ ಚಂದ ಇದೆ, ಟೇಸ್ಟ್ ಒಳ್ಳೇದುಂಟು, ವೆರಿಗೇಟೆಡ್ ಇದು.
ವೆರಿಗೇಟೆಡ್.
ಇದು ಥೈಲ್ಯಾಂಡ್ ನನ್ನ ಫ್ರೆಂಡ್ ಒಬ್ರು ಬರುವಾಗ ಬೀಜ ತಗೊಂಡು ಬಂದ್ರು, ಹಲಸಿನ ಬೀಜ ಒಳ್ಳೇದುಂಟು ಅಂತ ಹೇಳಿದ್ರು.
ಹಾಂ ಹಾಂ. ಹಾಂ ಸರ್.
ಸೊ ನಾನು ಬೀಜವನ್ನು ಹಾಕಿದ್ದು, ಬೀಜ ಹಾಕಿ ಮೂರನೇ ವರ್ಷ ಗುಜ್ಜೆ ಬಂತು, ನಿಲ್ಲಿಲ್ಲ. ನಾಲ್ಕನೇ ವರ್ಷ ಕಾಯಿ ಬಂತು, ಒಳ್ಳೆ ಪರಿಮಳ ಇದೆ, ದಪ್ಪ ಸೊಳೆ, ಒಳ್ಳೆ ಪರಿಮಳ ಇದೆ.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಈಗ ಪುನಃ ಬರ್ತಾ ಇದೆ.
ಸಣ್ಣ ಕ ಕಡ್ಡಿ ಥರ ಇದೆ ಸರ್ ಗಿಡ.
ಹಾ, ಗಿಡ ಹೆಲ್ದಿ ಬರ್ಲಿಲ್ಲ, ಅದು ಕಾಯಿ ಒಳ್ಳೇದು ಬರ್ತಾ ಇದೆ.
ಹಾಂ ಹಾಂ ಹಾಂ.
ಇದು ಹಿರೇಹಳ್ಳಿ ಡಾರ್ಫ್ ಅಂತ ಹೇಳ್ತಾರೆ, ಡಾರ್ಫ್ ತಳಿ ಇದು.
ಹಾಂ ಸರ್.
ಈಗ ಇದನ್ನೆಲ್ಲ ರೆಸಾರ್ಟ್ ಅಲ್ಲಿ ಹಾಕ್ತಾರೆ ಅಂದ್ರೆ ಗಿಡ್ಡ ಇದೆಲ್ಲ ಅಡಿಕೆ ತುಂಬಾ ಬರುತ್ತೆ ಅಂತ.
ಹಾಂ ಹಾಂ.
ಬಂದ್ರೆ ಮೂರ್ನಾಲ್ಕು ಕಿಲೋ ಹೀಗೆ ಬರುತ್ತೆ, ಬಾರದಿದ್ರೆ ಒಂದು ಬರೋದಿಲ್ಲ.
ಹಾಂ ಸರ್. ಒ ಹಾಂ, ಶೋಕಿಗೆ ಹಾಕ್ಬೋದು.
ಅದರಿಂದ ಇದು ಕಮರ್ಷಿಯಲ್ ಪ್ಲಾಂಟ್ ಅಲ್ಲ, ಶೋ ಪ್ಲಾಂಟ್ ಆಗಿ ಹಾಕ್ಬೋದು. ಬಂದ್ರೆ ಅವರ ಸ್ಟಾರ್ ಅಷ್ಟೇ.
ಅಷ್ಟೇ ಅಷ್ಟೇ.
ಪ್ರತಿ ವರ್ಷ ಈಳು ಬರುತ್ತೆ, ಆದ್ರೆ ಕಮ್ಮಿ ಜಾಸ್ತಿ ಅಂತ ಇರುತ್ತೆ.
ಹಾಂ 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 ಹಾಂ
ಕೆಲವುದೆಲ್ಲ ಬಹಳ ಕಡಿಮೆ ಇರುತ್ತೆ. ಇದು ಕೆಪಲ್ ಫ್ರೂಟ್ ಅಂತ, ಕೆಪಲ್ ಫ್ರೂಟು.
ಕೆಪಲ್ ಫ್ರೂಟ್. ಹಾಂ ಹಾಂ
ಇದು ಒಂದು ಹಣ್ಣು ತಿಂದ್ರೆ ಇಪ್ಪತ್ತು ಗಂಟೆ ಇಡೀ ಮೈ ಸೆಂಟು ಬರುತ್ತೆ ಅಂತ ಹೇಳ್ತಾರೆ.
ಓಹೋ ಹೋ.
ಲಾಸ್ಟ್ ಇಯರ್ ಹೂ ಬಂದು ಕಾಯಿ ಬಂದು ನಿಲ್ಲಿಲ್ಲ, ಈ ವರ್ಷ ಪುನಃ ಹೂ ಬರ್ತಾ ಇದೆ.
ಹಾಂ ಹಾಂ
ಸ್ಟಾರ್ಟ್ ಆದಷ್ಟೇ ಫುಲ್ ಹೂ ಬರುತ್ತೆ, ಒಂದು ಐದಾರು ಐದಾರು ಬಂಚು ಬಂಚು ಬರುತ್ತೆ ಹೂ.
ಹಾಂ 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 ಹೂ ಬಂದಿದೆ ಈಗಲೂ.
ಈಗ ಸ್ಟಾರ್ಟಿಂಗ್ ಅಷ್ಟೇ, ಇನ್ನೊಂದು ತಿಂಗಳು ಹೋದ್ರೆ ಫುಲ್ ಬರುತ್ತೆ ಮರದಲ್ಲಿ.
ಹಾಂ ಹಾಂ ಹಾಂ
ಲಾಸ್ಟ್ ಇಯರ್ ದೊಡ್ಡ ಕಾಯಾಗಿ ಉದುರಿ ಹೋಯ್ತು, ಈ ವರ್ಷ ಬರ್ಬೋದು, ವೆಯ್ಟ್ ಮಾಡಬೇಕು. ಇದು ಮಿಲ್ಕಿ ಫ್ರೂಟು.
ಹಾಂ ಸರ್.
ಮಿಲ್ಕಿ ಫ್ರೂಟಲ್ಲಿ ತುಂಬಾ ವೆರೈಟಿ ಬರುತ್ತೆ.
ಹಾಂ ಹಾಂ
ದೊಡ್ಡ ಸೈಜ್ ಬರುತ್ತೆ, ಪಿಂಕ್ ಬರುತ್ತೆ, ವೈಟ್ ಬರುತ್ತೆ. ಇದರಲ್ಲಿ ಹಣ್ಣಲ್ಲಿ ಫ್ರೂಟ್ ಒಳಗಡೆ ವೈಟ್ ಕಲರ್, ತುಂಬಾ ಸ್ವೀಟು, ಚಿಕ್ಕ ಟೈಪ್ ಟೇಸ್ಟ್ ಎಲ್ಲ
ಹಾಂ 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 ಫುಲ್ ಸ್ವೀಟ್ ಇರ್ತದೆ.
ಫುಲ್ ಸ್ವೀಟ್ ಇರುತ್ತೆ. ಈಗ ಕಾಯಿ ಅಷ್ಟೇ ಬೆಳೆದ್ರೆ ಸ್ವಲ್ಪ ವೈಟಿಶ್ ಬರುತ್ತೆ, ಆದ್ರೆ ಬಾಲ್ ಬಿಡುದಿಲ್ಲ, ಗಾಯ ಮಾಡಿ ಇರ್ತದೆ ನೋಡಿ, ಬಾಲಿ ತೊಂದರೆ ಇದೆ ನಮಗೆ.
ಹೋ ಹೋ. ಹೌದು ಸರ್.
ಇದು ಹನುಮ ಫಲ, ತುಂಬಾ ಸ್ವೀಟ್ ಹಣ್ಣು, ಒಂದು ಒಂದು ಕಾಲು ಕೆಜಿ ವರೆಗೆ ಆಗುತ್ತೆ ಇದರಲ್ಲಿ, ಸೀತಾಫಲದ ವೆರೈಟಿ.
ಹಾಂ ಸರ್. ಹಾಂ ಹಾಂ ಹಾಂ
ಇದು ಲಕ್ಷ್ಮಣ ಫಲ, ಇದು ಒಂದು ಮೂರು ಕೆಜಿ ವರೆಗೆ ಆಗುತ್ತೆ.
ಲಕ್ಷ್ಮಣ ಫಲ.
ಅಲ್ಲೆಲ್ಲ ಹೂ ಬರ್ತಾ ಇದೆ ಅಲ್ಲ ಕಾಂಡದಲ್ಲಿ.
ಹಾಂ, ಬರ್ತಾ ಇದೆ ಸರ್. ಇಲ್ಲೇ ಬಂದಿದೆ.
ಹೌದು, ಅಲ್ಲಿ ಆಚೆ ಕಾಯಿ ಇದೆ, ತೋರಿಸ್ತೇನೆ.
ಹಾಂ ಹಾಂ
ಇದೆಲ್ಲ ಸಿಂಪಲ್ ಮೆಥಡ್ ಅಲ್ಲಿ ಡ್ರ್ಯಾಗನ್ ಫ್ರೂಟ್ ಹಾಕಿದ್ದು, ಬರೀ ಒಂದು ಕಂಬ ಹಾಕಿ ಡ್ರ್ಯಾಗನ್ ಫ್ರೂಟ್ ಮಾಡಿದ್ದು, ದೊಡ್ಡ ಇನ್ವೆಸ್ಟ್ಮೆಂಟ್ ಇಲ್ಲ, ಬರೀ ಒಂದು ರೀಪ್ ಮಾಡಿದ್ದು ಸಿಮೆಂಟ್ ಇದು.
ಓಹೋ. ಹಾಂ ಹಾಂ
ಅದಕ್ಕೊಂದು ಹೌದು ಧಾರಾಳ ಆಗಿದೆ.
ಫ್ರೂಟಿಂಗ್ ಆಗಿದೆ ಸರ್ ಇದರಲ್ಲಿ?
ಈಗ ಮೂರು ವರ್ಷದಿಂದ ಆಗ್ತಾ ಇದೆ, ಇದು ಐದು ವರ್ಷ ಆಯ್ತು, ಎರಡನೇ ವರ್ಷ ಬಂದಿದೆ.
ಹಾಂ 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 ಹಾಂ
ಸಿಂಪಲ್, ಅದೊಂದು ಪೈಪ್ ಇಟ್ಟು ಅದಕ್ಕೆ ಅಡ್ಡ ಇದಾಕಿ ಟೈರ್ ಇಟ್ಟದ್ದು, ಸಿಂಪಲ್ ಟೆಕ್ನಾಲಜಿ.
ಹಾಂ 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 ಈ ಕಡೆ ಏನು ಮಾಡಿದ್ರಿ ಸರ್?
ಈ ಕಡೆ ಉಂಟು, ತೋರಿಸ್ತೇನೆ. ಆಚೆಗೆ ಇಲ್ಲಿ ಇದು ಕಾನಕಾಟ ನೀವು ಹೇಳಿದ್ರಲ್ಲ ಅದು. ಇದು ಈತ ರೋಲಿನ ಅಂತ ಅಲ್ಲಿ ಕಾಯಿ ಇದೆ ನೋಡಿ, ರೋಲಿ ದೊಡ್ಡ ಕಾಯಿ ಇದೆ ಅಲ್ಲ, ಅದು ರೋಲಿನ ಅಂತ.
ಹಾಂ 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 ಓಹೋ.
ರೋಲಿನದಲ್ಲಿ ನನ್ನ ಹತ್ರ ಈಗ ಇಲ್ಲಿ ಎರಡು ವೆರೈಟಿ ಇದೆ. ಒಂದು ಹಳದಿ ಬಣ್ಣ ದೊಡ್ಡ ಕಾಯಿ, ಇನ್ನೊಂದು ಲೈಟ್ ಹಳದಿ ಸಣ್ಣ ಕಾಯಿ.
ಹಾಂ ಹಾಂ
ಎರಡು ಕೂಡ ಸ್ವೀಟ್ ಇದೆ, ಬೀಜ ಕಡಿಮೆ,
ಓಹೋ.
ತುಂಬಾ ಹಿಡಿತದೆ.
ಹಾಂ ಹಾಂ ಪಪ್ಪಾಯ ನಾಟಿನ ಸರ್?
ಆ ಪಪ್ಪಾಯ ನಾಟಿ, ಇಲ್ಲಿ ಬೀಜ ಬಿದ್ದು ಆಗ್ತಾ ಇರುತ್ತೆ.
ಹಾಂ ಹಾಂ ಹಾಂ
ಇದು ಕರ್ಪೂರ ಗಿಡ.
ಕರ್ಪೂರ ಗಿಡ.
ಇದೆಲ್ಲ ಚಕ್ಕೋತ ಗಿಡಗಳು ವೆರೈಟಿ.
ಹಾಂ ಹಾಂ ಹಾಂ
ಹೂ ಬಂತು, ಕಾಯಿ ಬರಲಿಲ್ಲ, ವೆರೈಟಿಗಳು. ಇದೆಲ್ಲ ಲಾಂಗನ್ ವೆರೈಟಿಗಳು, ಬೇರೆ ಬೇರೆ ಕಲರ್ನ ಲಾಂಗನ್ಗಳು.
ಹ್ಞೂ ಹ್ಞೂ ಹ್ಞೂ
ಇದು ರೋಲಿನದೆಲ್ಲ ವೆರೈಟಿ. ಇದು ಸಂಕೋಯ ಅಂತ, ಬಹಳ ಒಳ್ಳೆ ತಳಿ ಅಂತ ಬಹಳ ಪ್ರಚಾರದಲ್ಲಿ ಬಂದ ಸಂಕೋಯ ತಳಿ, ಸೀತಾಫಲದ ವೆರೈಟಿ.
ಸಂಕೋಯ. ಹಾಂ ಹಾಂ ಹಾಂ
ಆದ್ರೆ ತಿನ್ಲಿಕ್ಕೆ ಆಗುದಿಲ್ಲ, ಅಷ್ಟು ಹುಳಿ, ಹೇಳುದು ಮತ್ತೆ ಸ್ವೀಟ್ ಅಂತ.
ಹುಳಿ. ಹಾಂ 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 ಹಾಂ
ಅದಕ್ಕೆ ಸುಮ್ಮನೆ ಮಾಡೆಲ್ ಬಿಟ್ಟಿದ್ದೇನೆ. ಒಂದು ಇಪ್ಪತ್ತೈದು ಸೆನ್ಸ್ ಜಾಗ ಇದೆ. ಇದು ಗುಡ್ಡ, ಗುಡ್ಡವನ್ನ ಸ್ಟೆಪ್ ಮಾಡಿ ಮಾಡಿರುವಂತದ್ದು.
ಹಾಂ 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 ಹಾಂ
ಇದರಲ್ಲಿ ಈಗ ಒಂದು ಐವತ್ತು ಹಲಸಿನ ವೆರೈಟಿಗಳನ್ನು ಹಾಕಿದ್ದೇನೆ. ಗಿಡ ಜಾಸ್ತಿ ಇದೆ.
ಹಾಂ ಹಾಂ ಯಾವ್ಯಾವ ಇದಾವೆ ಸರ್ ಆ ಹಲಸಿನ ವೆರೈಟಿ?
ಫಾರಿನಿಂದ ತಂದಿರುವಂತದ್ದು, ಬೇರೆ ಬೇರೆ ಟೈಪ್, ಹೆಸರು ಬೈಹರ್ಟ್ ಇಲ್ಲ ನಂಗೆ, ಬರೆದಿಟ್ಟಿದ್ದೇನೆ.
ಹಾಂ ಹಾಂ
ಮಾವಿನಲ್ಲೂ ಅಷ್ಟೇ, ಇದೆಲ್ಲ ಉಪ್ಪಿನಕಾಯಿ ಹಾಕುವ ಮಾವುಗಳು. ಅದ್ರ ಹಲಸಿನ ಮಧ್ಯೆ ಮಧ್ಯೆ ಮಾವು ಹಾಕಿದ್ದೇನೆ, ಬಹಳ ಹತ್ತಿರ ಹಾಕಿದ್ದೇನೆ, ಆರು ಫೀಟಿಗೊಮ್ಮೆ.
ಹಾಂ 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 ಹಾಂ
ಇದು ಈಳು ಬರುದಿಲ್ಲ ಅಂತ ಹೇಳ್ತಾ ಇದ್ದಾರೆ, ಬಟ್ ನಾವು ಬರ್ತಾ ಇದೆ ಇಲ್ಲಿ.
ಬರ್ತಾ ಇದೆ. ಇದು ಯಾವ್ದು ಸರ್ ವೆರೈಟಿ?
ಇದು Thailand pink.
Thailand pink ಅಂತನಾ? ಪಿಂಕ್ ಕಲರ್ ಇರುತ್ತಾ?
ಹೌದು, ಅದು ಒಂದು ವರ್ಷಕ್ಕೆ ಬರುತ್ತೆ, ಪಿಂಕ್ ಕಲರ್ ಒಳಗಡೆ.
ಓಹೋ, ಕಾಯಿ ಬಿಟ್ಟಿದೆ ಆಲ್ರೆಡಿ.
ಹೌದು, ಅದು ಲಾಸ್ಟ್ ಇಯರ್ ಬಿಟ್ಟಿದೆ. ಅದು ಒಂದು ವರ್ಷ ಒಂದೂವರೆ ವರ್ಷಕ್ಕೆ ಬರುತ್ತೆ.
ಹಾಂ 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 ಹಾಂ
ಇದೀಗ ಮೂರು ವರ್ಷದ ಗಿಡ. ಸೊ ಇದು ಬ್ಲ್ಯಾಕ್ ಸಪೋಟ.
ಬ್ಲ್ಯಾಕ್ ಸಪೋಟ.
ಇದ್ರ ಕಾಯಿ ಒಳ್ಳೆ ಟೇಸ್ಟ್ ಇದೆ.
ಹ್ಞೂ ಹ್ಞೂ
ಅದು cherry, sweet cherry ಕಾಯಿ ಇದೆ ನೋಡಿ, ಕಾಯಿ ಇದೆ, ಹೂ ಬರ್ತಾ ಇದೆ,
sweet cherry. ಹೌದು ಸರ್, ಕಾಯಿನೂ ಬಂದಿದೆ.
ಕಾಯಿ ಇದೆ, ಹೂ ಇದೆ, ಹಣ್ಣು ಒಳ್ಳೆ ಸ್ವೀಟ್ ಇದೆ ಅದು.
ಹಾಂ ಸರ್.
ಆಮೇಲೆ ಇಲ್ಲಿ ಮಧ್ಯೆ ಮಾವು ಹಾಕಿದ್ದೇನೆ, ಅದ್ರ ಮಧ್ಯೆ ಮ್ಯಾಂಗೋಸ್ಟಿನ್ ಹಾಕಿದ್ದೇನೆ.
ಹ್ಞೂ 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 ಹ್ಞೂ
ಇದು ದೊಡ್ಡ ವೆರೈಟಿ ಅಂತ ಕೊಟ್ಟಿದ್ದಾರೆ, ಮತ್ತೆ ನೋಡ್ಬೇಕಷ್ಟೇ. ಇದು ಬ್ಲ್ಯಾಕ್ ಸಪೋಟ,
ಹಾಂ ಸರ್.
ಇದು rain forest plum.
Rain forest plum. ಹಾಂ ಹಾಂ
ಹೌದು, ಹೂ ಬರ್ತಾ ಇದೆ,
ಹೂ ಬಿಟ್ಟಿದೆ ಸರ್.
ಹೂ ಬರ್ತಾ ಇದೆ, ಕಾಯು ಆಗ್ತಾ ಇರುತ್ತೆ.
ಹಾಂ ಹಾಂ ಹಾಂ
ಸೊ ಇದು ರಂಬುಟಾನ್, ರಂಬುಟಾನ್ ವೆರೈಟಿ ಇದೆ ನನ್ನ ಹತ್ರ ಒಂದು ಹತ್ತು ವೆರೈಟಿ ರಂಬುಟಾನ್ ಇದೆ.
ರಂಬುಟಾನ್.
ಬೇರೆ ಅದರಲ್ಲಿ ಒಂದು ಕೆಜಿಗೆ ಎಂಟು ಕಾಯಿ ಬರುವಂತದ್ದು ಕೂಡ ಇದೆ ನನ್ನ ಹತ್ರ.
ಹಾಂ ಹಾಂ ಹಾಂ
ಕಾಯಿ ಆಗಿದೆ, ಲಾಸ್ಟ್ ಇಯರ್ ಆಗಿದೆ, ಇದರಲ್ಲಿ ಲಾಸ್ಟ್ ಇಯರ್ ಆಗಿದೆ. ಇದು ಮಟೋವ ಅಂತ,
ಹಾಂ ಹಾಂ ಸ್ವೀಟ್ ಮಟೋನ.
ಸ್ವೀಟ್ ಮಟೋವ.
ಹಾಂ ಹಾಂ
ಒಂದು ಮಟೋದ ಹತ್ರ ರಂಬುಟಾನ್, ಅದ್ರ ಹತ್ರ ಮಾವು, ಇಲ್ಲೂ ಹಾಗೆ ರಂಬುಟಾನು, ಅದ್ರ ಹತ್ರ ಒಂದು ಹಲಸು, ಅದ್ರ ಹತ್ರ ಒಂದು ಮಾವು, ಯಾವುದು ಜಗಳ ಮಾಡ್ಕೊಳ್ಳೋದಿಲ್ಲ, ಹಾಕಿದ್ದೇನೆ.
ಹೈ ಡೆನ್ಸಿಟಿಲೇ ಹಾಕಿರಿ. ಹ್ಞೂ ಹ್ಞೂ
ಇದು ಅಬಿಯು, ಅಬಿಯು ಹೂ ಬರ್ತಾ ಇದೆ ಇಲ್ಲಿ,
ಹಾಂ ಸರ್.
ಇಲ್ಲಿ ಕಾಯಿ ಉಂಟು, ಈಚೆ ಬನ್ನಿ. ಇದೆಲ್ಲ ಬಾವಲಿ ಇದು ಮಾಡ್ತದೆ.
ಹಾಂ ಹಾಂ ಕಾಯಿ ಕೂಡ ಬಂದಿದೆ ಅವಿವು.
ಅಬಿಯು ಇಲ್ಲಿ ಒಮ್ಮೆ, ಇದು ಮೂರನೇ ಟ್ರಿಪ್ಪು, ಎರಡು ಟ್ರಿಪ್ ಆಯ್ತು, ಬಾವಲಿ ಬರ್ತದೆ, ಅದಕ್ಕೆ ಇದೆಲ್ಲ ಮುಳ್ಳು ಹಾಕಿದ್ದು.
ಹಾಂ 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 ಇಲ್ಲಿ ಚೆನ್ನಾಗಿದೆ ಸರ್ ಕಾಯಿ.
ಹಾ, ಇದು ಮೊಟ್ಟೆ ಟೈಪ್ ಇದೆ, ಅದೇ ಮೇಲೋದ್ರೆ ಕೆಲವೊಂದು ರೌಂಡ್ ಬರುತ್ತೆ.
ಓಹೋ, ಎಲ್ಲೋ ಆಗಿದೆ ಸರ್.
ಫುಲ್ ಎಲ್ಲೋ ಆಗ್ಬೇಕು, ಅರ್ಧ ಎಲ್ಲೋ ಆದ್ರೆ ಅದು ಹಣ್ಣಾಗಲ್ಲ.
ಹಾಂ ಹಾಂ ಹಾಂ
ಫುಲ್ ಎಲ್ಲೋ, ಆ ಬುಡ ತೊಟ್ಟು ಎಲ್ಲೋ ಆಗಿ ಬರ್ಬೇಕು, ಹಾಗಿದ್ರೆ ಹಣ್ಣಾಯ್ತು ಅಂತ.
ಓಹೋ ಹೋ. ಹಾಂ ಹಾಂ ಹಾಂ
ನೋಡಿ ಇಲ್ಲೂ ಕೂಡ ಒಳಗಡೆ ಇದೆ ನೋಡಿ, ಬರ್ತಾ ಇದೆ, ಮೊಗ್ಗು ಕಾಯಿ ಬರ್ತಾ ಇದೆ.
ಹ್ಞೂ ಹ್ಞೂ ಸರ್, ಇವೆಲ್ಲ ಪ್ಲಾಂಟೇಶನ್ ಮಾಡಿ ಎಷ್ಟು ವರ್ಷ ಆಗಿರ್ಬೋದು ಸರ್?
ಇದು ಲಾಸ್ಟ್ ಇಯರ್ ಮಾಡಿದ್ದು, ಒಂದು ವರ್ಷ ಆಯ್ತು. ನಾನು ಎತ್ತರ ಗಿಡ ಮಾಡಿ ಹಾಕಿದ್ದು, ದೊಡ್ಡದು ಮಾಡಿ ಹಾಕಿದ್ದು.
ಒಂದು ಅಂದರೆ ಗಿಡ ದೊಡ್ಡದು ಮಾಡಿ ಹಾಕಿರಿ. ಹ್ಞೂ ಹ್ಞೂ
ಇದೀಗ ಲಾಸ್ಟ್ ಇಯರ್ ನಟ್ಟಿರುವಂತದ್ದು, ಒಂದು ವರ್ಷ ಆಯ್ತು ಈ ಪ್ಲಾಂಟಿಗೆಲ್ಲ.
ಹಾಂ ಹಾಂ
ಆಕ್ಚುಲಿ ಈ ಪ್ಲಾಂಟಿಗೆ ಒಂದು ಮೂರು ವರ್ಷ ಆಗಿದೆ ತೊಟ್ಟೆಯಲ್ಲಿ ಗ್ರೋ ಬ್ಯಾಗ್ ಅಲ್ಲಿ ಹಾಕಿ ದೊಡ್ಡದು ಮಾಡಿ ನಟ್ಟದ್ದು.
ಹಾಂ ಹಾಂ
ಮತ್ತೆ ಇದು ಹಾಕಿದ ಮಣ್ಣು ಇಳಿಜಾರು ಮಣ್ಣು, ಅದ್ರಾಗೆ ತಕ್ಷಣ ಬಂತು, ಮಳೆ ಬಿದ್ದು ಕೂಡ ಹಾಕಿದ್ದು, ಈಗ ಬಹಳ ಫಾಸ್ಟ್ ಬಂತು.
ಓಹೋ. ಹಾಂ ಹಾಂ ಬಂದು ಹ್ಞೂ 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 ಮಧ್ಯ ಮಧ್ಯ ಒಂದು ಅಡಿಕೆನ ಹಾಕಿರಿ,
ಹಾಗೆ ಮಧ್ಯೆ ಅಡಿಕೆ ಗಿಡ ಇದೆ. ಯಾಕೆಂತ ಹೇಳಿದ್ರೆ ಹಲಸಿನ ಮರ ಮೇಲೆ ಹೋದ್ರೆ ಏಣಿ ಇಡುದು ಬೇಡ, ಅಡಿಕೆ ಮರಕ್ಕೆ ಏಣಿಟ್ಟು ಅಲ್ಲಿಂದ ಹಲಸಿನ ಮರಕ್ಕೆ ಹೋಗಿ ತೆಗಿಬಹುದು.
ಕಟ್ ಮಾಡ್ಕೋಬೋದು.
ಹಾಗೆ ಇದು ಅಡಿಕೆ.
ಪ್ಲಾನ್ ಮಾಡಿ ಮಾಡಿರಿ,
ಹೌದು,
ಒಳ್ಳೆ ಐಡಿಯಾ ಸರ್.
ಇದು ರೆಡ್ ನ್ಯಾನ್ಸಿ ಅಂತ, ಅಲ್ಲಿ ಮೇಲೆ ಕಾಯಿ ಬಂದಿದೆ, ತೋರಿಸ್ತೇನೆ.
ಹಾಂ ಹಾಂ Red Nancy.
Red Nancy ಇನ್ನೂ ಹಣ್ಣು ತಿನ್ಲಿಲ್ಲ, ಫಸ್ಟ್ ಟೈಮ್ ಬರುದು, ನೋಡ್ಬೇಕಷ್ಟೇ.
ಹ್ಞೂ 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 ಹಾಂ ಸರ್.
ಇದು ನೇರಳೆ, ನೇರಳೆ ಹಣ್ಣಿನಲ್ಲಿ, ನೇರಳೆ ಹಣ್ಣಲ್ಲಿ ವೆರೈಟಿಗಳು.
ನೇರಳೆಯಲ್ಲಿ ವೆರೈಟಿಗಳು. ಹ್ಞೂ ಹ್ಞೂ
ಇದು ನಮ್ಮ ಲೋಕಲ್ ತಳಿ. ಇದು ಬಿಳಿ ನೇರಳೆ ಹಣ್ಣಲ್ಲಿ ವೈಟ್ ಕಲರ್, ಸೀಡ್ ಇಲ್ಲ ಅದರಲ್ಲಿ, ವೈಟ್ ಕಲರ್.
ಬಿಳಿ ನೇರಳೆ. ಹಾಂ ಹಾಂ ಹಾಂ
ಸೊ ಇದೆಲ್ಲ ಅಡಿಕೆ ಬೇರೆ ಬೇರೆ ರೀತಿ ಹಾಕಿದ್ದೇನೆ ವೆರೈಟಿ.
ಹಾಂ ಸರ್.
ಇದು ಸ್ವಲ್ಪ ದೊಡ್ಡ ನೇರಳೆ, ಇದು ವೆರಿಗೇಟೆಡ್ ನೇರಳೆ ಹಣ್ಣು ಕಾಯಿ ಎಲ್ಲ ಹೀಗೆ ವೆರಿಗೇಟೆಡ್ ಬರುತ್ತೆ.
ಹ್ಞೂ ಹ್ಞೂ ವೆರಿಗೇಟೆಡ್.
ನೇರಳೆ ಹಣ್ಣೆಲ್ಲ ದೊಡ್ಡ ಸೈಜು.
ಹಾಂ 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 ಇದ್ಯಾವುದು ಕಾಯಿ ಬಿಟ್ಟಿದೆ?
ಇದು ಹಲಸು, ಇದು ಯಾವ್ದಂತ ಗೊತ್ತಿಲ್ಲ, ಹೊಸ ಫಲ ಇದು, ಇನ್ನು ಕಾಯಿ ಒಳಗೆ ಏನಿದೆ ನೋಡಿ ಹೇಳ್ಬೇಕಷ್ಟೇ.
ಹಾಂ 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 ಸರ್, ಬರ್ತದೆ.
ಇಲ್ಲೂ ಬರ್ತಾ ಇದೆ, ನೋಡ್ಬೇಕಷ್ಟೇ ಯಾವ್ದಂತ. ಇದು ಆ, ಹಸಿರು ಕಲರ್, ಇದು ನಿಮ್ಮ ತೀರ್ಥದಿಂದ ತಂದದ್ದು.
ಹ್ಞೂ ಹ್ಞೂ
ಆ, ಇದು ನೇರಳೆಯಲ್ಲಿ ಹಸಿರು ಬಣ್ಣ.
ಹಸಿರು ಬಣ್ಣ.
ಇದರಲ್ಲಿ ನೇರಳೆ ತುಂಬಾ ದೊಡ್ಡದು, ಸೀಡ್ಲೆಸ್ ಇದು,
ಸೀಡ್ಲೆಸ್ ನೇರಳೆ.
ಸೀಡ್ಲೆಸ್, ಇದು ಕೂಡ ಸೀಡ್ಲೆಸ್.
ಹ್ಞೂ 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 ಹ್ಞೂ
ಹಾಗೆ ಇಲ್ಲಿವರೆಗೂ ಹಾಕಿದ್ದೇನೆ ಅಡಿಕೆ ಇದು ಅಂತ.
Okay sir.
ಇನ್ನು ಮೇಲುಗಡೆ ಹೋಗು, ಮೇಲೆ ಬೇರೆ ವೆರೈಟಿ ಇದೆ. ಇದು ಅಡಿಕೆ ಸಾಮಾನ್ಯ ಲಕ್ಷಗಟ್ಟಲೆ ಗಿಡ ಮಾಡುವಾಗ ಅದರಲ್ಲಿ ಹೀಗೆ ವೈಟ್ ಬರುತ್ತೆ. ವೈಟ್ ಒಂದು ಡ್ಯಾಮೇಜ್ ಬರುವುದಿಲ್ಲ ಅಂತೇಳಿ ಅವ್ರು ಬಿಸಾಡ್ತಾರೆ. ಅಂಥದ್ದು ಹೇಗಾಗುತ್ತೆ ನೋಡುವಂತ ಪ್ರಯೋಗವಾಗಿ ಹಾಕಿದ್ದು. ಅದೇ ರೀತಿ ಕಲರ್ ಆಗಿ ಚಂದ ಬರ್ತಾ ಇದೆ.
ಕಲರ್ ಕಲರ್ ಆಗಿದೆ ಸರ್.
ಈಗ ಇದು ಎಲ್ಲಿಂದ ಸಿಗುದು?
ಅಲ್ಲ, ಕಲರ್ ಕಲರ್ ಇದೆ, ಎಲ್ಲೂ ನೋಡಿಲ್ಲ ನಾವು ಈ ಥರ ಅಡಿಕೆನ.
ಬಟ್ ಇದರ ಅಡಿಕೆ ಕೂಡ ಹೀಗೆ ಬರ್ಬೋದು ಅಂತ ನನ್ನ ಅನಿಸಿಕೆ. ಇನ್ನೊಂದು ನಾಲ್ಕು ವರ್ಷ ಕಾಯ್ಬೇಕು, ಗೊತ್ತಾಯ್ತು.
ಬಂದ ಮೇಲೆ ಗೊತ್ತಾಗತ್ತೆ. ನಾವು
ಒಂದು ಇಪ್ಪತ್ತು ಗಿಡ ಹಾಕಿದ್ದೇನೆ ಹಾಗೆ.
ತುಂಬಾ ಹಾಕಿದ್ದೀರ ಸರ್ ಗಿಡಗಳು.
ಹೌದು, ಇಲ್ಲಿ ಮ್ಯಾಂಗೋಸ್ಟೀನ್, ಯಾಕಂದ್ರೆ ನಂದು ಇದು ಕಮರ್ಷಿಯಲ್ ಪ್ಲಾಂಟ್ ಅಲ್ಲ, ವೆರೈಟಿ ಬರ್ಬೇಕು, ಯಾರು ಆಗದನ್ನೆಲ್ಲಿ ಮಾಡಿ ತೋರಿಸ್ಬೇಕಂತ ಹಾಗೆ ಮಾಡ್ತಾ ಇದ್ದೇನೆ.
ಆಗಲ್ಲ ಸರ್, ಈ ಥರ ಯಾರು ಮಾಡಿಲ್ಲ, ಈ ಥರ ಯಾರು ಮಾಡಿಲ್ಲ.
ಸೊ ಇದು ನೆಲ್ಲಿ ವೆರೈಟಿ ಅದ್ರ ಮಧ್ಯದಲ್ಲಿ ಹಾಕಿದ್ದೇನೆ. ಇದೆಲ್ಲ ಹಲಸು ಬೇರೆ ಬೇರೆ ವೆರೈಟಿ ಹಲಸನ್ನು ಹಾಕಿದ್ದೇನೆ. ಇಲ್ಲಿ ಬಟರ್ ಫ್ರೂಟ್ ಇದೆ ಈ ಸೈಡಲ್ಲಿ,
ಬಟರ್ ಫ್ರೂಟ್ ಇದರಲ್ಲಿ ಬಟರ್ ಬಟರ್ ಫ್ರೂಟ್ ಬೇರೆ ಹಾಕಿದ್ದೀರಾ?
ಆ ಬಟರ್ ಫ್ರೂಟ್ ಹಾಕಿದ್ದೇನೆ. ಇಲ್ಲಿ ಉಂಟು, ಇಲ್ಲಿ ಉಂಟು, ಇದೆ.
ಇಷ್ಟು ಎರಡು ಅಡಿಲೇ ಬಟರ್ ಫ್ರೂಟ್ ಇದೆಯಲ್ಲ ಸರ್,
ಹೌದು, ಇದೆಲ್ಲ ವಿದೇಶಿಯದ್ದು, ನಮ್ಮಲ್ಲಿ ಬರ್ತಿಲ್ಲ ಗೊತ್ತಿಲ್ಲ, ನೋಡ್ಬೇಕಷ್ಟೇ.
ವಿದೇಶಿ ಬಟರ್ ಫ್ರೂಟ್
ಇದು ಯಾವ ಹಲಸು ಅಂತ ಇನ್ನೂ ಗೊತ್ತಿಲ್ಲ, ಸಣ್ಣ ಇಲ್ಲ, ಯಾರಿಗೂ ಗೊತ್ತಾಗ್ಲಿಲ್ಲ. ನೋಡಿ ಕಾಯಿ ಬರ್ತಾ ಇದೆ.
ಸರ್. ಎಷ್ಟೊಂದು ಇದೆಯಲ್ಲ, ತುಂಬಾ ಇದೆ ಇದರಲ್ಲಿ ಹಣ್ಣುಗಳು.
ಅಲ್ಲ, ಇದು ಎಲ್ಲೋ ಇದೆಲ್ಲ ಗಂಡು ಹೆಣ್ಣು ಎರಡು ಇದೆ.
ಹಾ,
ಕೆಲವು ಗಂಡು ಇಂಥದ್ದೆಲ್ಲ ಬರುದಿಲ್ಲ, ಕೆಲವು ಬರ್ತಿದೆ. ಫಸ್ಟ್ ಟೈಮ್ ಬರುದು. ಇಲ್ಲಿ ಈಚೆ ಸೈಡ್ ನೋಡಿ, ಅದು ತುಂಬಾ ಚಂದ ಬಂದಿದೆ ಆ ಎಲೆ ತುದಿಯಲ್ಲೆಲ್ಲ. ಇಲ್ಲಿ ನೋಡಿ, ಅದೇ ಇದು ಸ್ಪೆಷಲ್ ಎಂತದ್ದು ಗೊತ್ತೇ, ಕಾಯಿ ಆದ ಮೇಲೆ ನೋಡ್ಬೇಕಷ್ಟೇ, ಯಾವ್ದಂತ ಕರೆಕ್ಟ್ ಈಗಲೇ ಹೇಳಲಿಕ್ಕೆ ಆಗಲ್ಲ.
ತುದಿಲೆಲ್ಲ ಹಣ್ಣು ಎಲ್ಲ ಬುಡದಲ್ಲಿ ಬಂದ್ರೆ ಇದು ತುದಿಲಿ ಇದೆಯಲ್ಲ.
ಇದು ನೋಡಿ, ಇದೆಲ್ಲ ಬಟರ್ ಫ್ರೂಟ್ಗಳ ವೆರೈಟಿ ಹತ್ತ ಅದ್ರ ಬುಡದೆಲ್ಲ ಹಾಕಿದೆ, ಸೀದಾ ಮೇಲೆ ಹೋಗುತ್ತೆ ಅಂತ.
ಇಷ್ಟು ಎರಡು ಅಡಿಲಿ ಬಟರ್ ಫ್ರೂಟ್ ಅಲ್ಲೇ ಇದೆಯಾ?
ಹಾ ಇದೆ, ನೀವು ಕಾಯಿ ಬರುವಾಗ ನೋಡಿ ಅಂತೆ. ಇದು ನೋಡಿ ವೆರಿಗೇಟೆ ಎಲ್ಲ ಹಾಕಿರುವಂತದ್ದು, ರೋಗದ್ದಂತೆ ಅದು ತುಂಬಾ ಇದೆ, ಅಲ್ಲಲ್ಲಿ ಹಾಕಿ.
ಮತ್ತೆ ಇಲ್ಲೊಂದು ಬೇರೆ ಎರಡು ಅಡಿಕೆ.
ಕೆಲವು ಹಸಿರ ಬಂತು, ಮತ್ತೆ ಕೆಲವು ವೆರಿಗೇಟೆಡ್ ಬಂದಿದೆ.
ಹಾ
ಇದು ಅದೇ ರೀತಿ ಸಣ್ಣ ಇದರಲ್ಲೇ ಬರುವಂತದ್ದು.
ಹಾ, ಅಲ್ಲಿ ನೋಡಿದ್ವಲ್ಲ ಅದನ್ನ.
ಇದು ಸೀಡ್ಲೆಸ್ ಹಲಸು, ಬೀಜ ಇರುವುದಿಲ್ಲ, ಅದರಲ್ಲಿ ಎರಡು ವೆರೈಟಿ ಇದೆ.
ಸೀಡ್ಲೆಸ್, ಬೀಜ ಇರೋದಿಲ್ಲ.
ಸೊ ಇದು ಸೀಡ್ಲೆಸ್, ಇದು ಫಾರಿನ್ ಇದು.
ಇದು ಸೀಡ್ಲೆಸ್,
ಇದು ವೈಟ್ ಕಲರ್ ಬಿಳಿ ಹಲಸು.
ವೈಟ್ ಕಲರ್ ಬರುತ್ತೆ. ಹಲಸಲ್ಲೇ ಬಿಳಿ ಹಲಸ ಸರ್ ಪೂರ್ತಿ.
ಹಲಸಲ್ಲಿ ಒಳಗಡೆ ಬಿಳಿ, ಪೂರ್ತಿ ಬಿಳಿ, ಸೊಳೆ ಬಿಳಿ, ಉದ್ದ ಸೊಳೆ.
ಕೆಂಪು ನೋಡಿದೀವಿ, ಹಳದಿ ನೋಡಿದೀವಿ, ಇದು ಬಿಳಿ.
ಹಾ ಇದು ಶುದ್ಧ ಬಿಳಿ. ಶುದ್ಧ ಬಿಳಿಯಲ್ಲಿ ವೆರೈಟಿ ಇದೆ.
ಹಾ
ಇದು ಒಂದು ವೆರೈಟಿ, ಇನ್ನೊಂದು ಇಲ್ಲಿ ಇದೆ. ಇದು ತುಷಾರ್ ಅಂತ ಹೇಳ್ತಾರೆ.
ಹಾ,
ಅಂದ್ರೆ ಅಷ್ಟು ಬೆಳ್ಳಗಿರೋದಕ್ಕೆ ಆ ಹೆಸರು ಇಟ್ಟಿದ್ದಾರೆ.
ಓಹೋ ಹೋ,
ಸೊ ಇದು ಒಂದು ವೆರೈಟಿ ಬಿಳಿ. ಇದೆಲ್ಲ ಇಲ್ಲಿ ಹಲಸು, ರಂಬುಟಾನು, ಅಡಿಕೆ ಹಾಗೆ ಬಂತು. ಇಲ್ಲಿ ರಂಬುಟಾನು ಬಂತು.
ತುಂಬಾ ಹತ್ತತ್ರವಾಗಿ ಹಾಕಿದ್ದೀರಾ ಸರ್.
ಹೌದು, ಹಾಕಿದ್ದೇನೆ, ಯಾಕಂದ್ರೆ ನಿಮ್ಗೆ ಈಲ್ಡ್ ಬರುವಾಗ ತೋರಿಸಿದ್ರೆ ನೀವು ನಂಬೋದು.
ಇಲ್ಲಿ ಬಂದ್ಮೇಲೆ ಬಂದಿದೆಯಲ್ಲ ಸರ್, ತುಂಬಾ ಸುಮಾರು ಗಿಡಗಳಿಗೆ ಇಷ್ಟು ಹತ್ರ ಹಾಕಿದ್ರೆ ಹಣ್ಣು ಬಂದಿದೆ.
ಸೊ ಇದು ಹೌದು ಬಂದಿದೆ, ಬಂದಿದೆ, ಸ್ಟಾರ್ಟ್ ಆಗಿದೆ. ಇದು ನೋಡಿ ಹಲಸು ವೈಟು, ವೈಟು.
ಇದು ಕೂಡ ವೈಟು.
ಇದು ಹಲಸಲ್ಲಿ ವೈಟಲ್ಲಿ ಉರುಟುಕಾಯಿ, ವೈಟಲ್ಲಿ ಉರುಟು.
ಹಾ, ಓ, ರೌಂಡ್ ಶೇಪಲ್ಲಿ. ಓ,
ಇದೆಲ್ಲ ರಂಬುಟಾನುಗಳು ವೆರೈಟಿ ಎಲ್ಲ.
ರಾಂಬುಟಾನ್.
ಹೋದ ಸಲ ಹೂ ಬಂದು ಕಾಯಿ ಆಗಿದೆ, ಈ ವರ್ಷ ಬರ್ತಾ ಇದೆ. ಸೊ ಇದು ನಾಮ್ಡಕ್ ಅಂತ ಮಾವು, ಇದು ಫಾರಿನ್ ಇದು.
ಓ, ಫಾರಿನ್ ಮ್ಯಾಂಗೋ ತುಂಬಾ ಚೆನ್ನಾಗಿ ಬಂದಿದೆ ಸರ್.
ಹೌದು, ನಾಮ್ಡಕ್ ಅಂತ ಚೆನ್ನಾಗಿ ಬಂದಿದೆ.
ಇಷ್ಟು ಇಷ್ಟು ಹತ್ರ ಹಾಕಿರೋ ಗಿಡದಲ್ಲಿ ಮ್ಯಾಂಗೋ ಬರ್ತಾ ಇದೆಯಲ್ಲ, ಎಲ್ಲ ಹಣ್ಣುಗಳು ಬರ್ತಾ ಇದೆ ಸುಮಾರು.
ಹೌದು, ಬರ್ತಾ ಇದೆ. ಬಿಳಿ ಸೊಳೆ ಹಲಸಿನಲ್ಲಿ, ಅದರಲ್ಲಿ ಉರುಟು ಬರುವಂತ ಕಾಯಿ, ಉದ್ದ ಕಾಯಿ ಅಲ್ಲ, ಉರುಟು ಕಾಯಲ್ಲಿ.
ಹಾಂ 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 ಹಾಂ
ಇದು ಮಿಯಾಜಾಕಿ, ಹೂ ಬಂದಿದೆ, ಕಾಯಿ ಬರ್ಲಿಲ್ಲ.
ಮಿಯಾಜಾಕಿ ಮ್ಯಾಂಗೋನಾ? ಓಹೋ ಹೋ.
ಹೂ ಬಂದಿದೆ ಲಾಸ್ಟ್, ಈ ವರ್ಷ ಬರ್ಬೋದು. ಈ ವರ್ಷ ಇನ್ನು ಹೂ ಬರ್ಬೇಕಷ್ಟೇ, ಯಾವುದೇ ಮಾವೆಲ್ಲ ಬರ್ಲಿಲ್ಲ ಇನ್ನು, ಲೇಟ್ ಈ ಸಲ.
ಹ್ಞೂ ಹ್ಞೂ ಹಾಂ
ಹೋದ ವರ್ಷ ಈ ರಂಬುಟಾನ್ ಎಲ್ಲ ಕಾಯಾಗಿದೆ, ಎಲ್ಲದ್ರ ಬಂದಿದೆ, ಮಾವು ಬಂದಿದೆ.
ಹಾಂ ಹಾಂ ಹಾಂ
ಮಿಯಾಜಾಕಿ ಒಂದು ಹಣ್ಣಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ನೋಡಿ, ಹಲಸಿನ ಗಿಡ ಇಷ್ಟು ಹತ್ರಕ್ಕೂ ಚೆನ್ನಾಗಿ ಬರ್ತಾ ಇದೆ.
ಓಕೆ ಸರ್, ತುಂಬ ಚೆನ್ನಾಗಿ ಮಾಡಿದ್ರಿ ಸರ್.
ಇದು ಓಲಾ ಸೋಪ್ ಅಂತ, ಇದು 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 ಎಲೆ ಅಡಿಗಡೆ ಒಂದು ಚಂದ ಕಲರ್ ನೋಡಿ, ಓಲಾ ಸೋಪ್ ಲಾಸ್ಟ್ ಇಯರ್ ಕಾಯಿದೆ, ಒಳ್ಳೆ ಟೇಸ್ಟ್ ಇದೆ.
ಓಲಾ ಸೋಪ. ಹಾಂ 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 ಹೌದು ಸರ್. ಹೌದು ಸರ್.
ಪಿಂಗ್ ಪಾಂಗ್ ಅಂತ, ಇದು ಪಿಂಗ್ ಪಾಂಗ್ ಅಲ್ಲೇ ಬಿಳಿ ಹಣ್ಣು ಇದು.
ಹಾಂ ಹಾಂ
ಇದೆಲ್ಲ ವಿದೇಶಿ ಮಾವುಗಳು, ಹೆಸರು ಈಗ ಮಿಸ್ ಆಗಿದೆ.
ವಿದೇಶಿ ಮಾವು. ಹಾಂ ಹಾಂ ಇದು ಪಿಂಗ್ ಪಾಂಗಾ?
ಸೊ ಹೌದು, ಇದೆಲ್ಲ ಪಿಂಗ್ ಪಾಂಗ್.
ಹ್ಞೂ ಹ್ಞೂ
ಅದು ವೈಟ್ ಕಲರ್, ಅದು ಲಾಂಗನ್, ಮಧ್ಯದ ಲಾಂಗನ್ನು, ಇದು ಪಿಂಗ್ ಪಾಂಗು.
ಹಾಂ ಸರ್.
ಇದು ಆಪಲ್, ಇದು ಇದು ಅನ್ನ.
ಆ್ಯಪಲ್ ಯಾವ ವೆರೈಟಿ ಸರ್? ಅನ್ನ.
ಹೋದ್ಸಲ ಹೂವಾಗಿದೆ, ಕಾಯಿ ನಿಲ್ಲಿಲ್ಲ.
ಹಾಂ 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 ಹಾಂ
ಈ ವರ್ಷ ನೋಡ್ಬೇಕು ಚೆನ್ನಾಗಿ ಬಂದಿದೆ, ಆದ್ರೆ ರೋಗ ಜಾಸ್ತಿ, ಪ್ರತಿ ತಿಂಗಳಿಗೊಮ್ಮೆ ಮೈತುತ್ತು ಕೊಡ್ಬೇಕಾಗತ್ತೆ.
ಹ್ಞೂ ಹ್ಞೂ
ಬಟ್ ಆದ್ರೆ ಹಾಗೆ ಕೊಡ್ತಾ ಇದ್ದೇನೆ, ಚೆನ್ನಾಗಿ ಬಂದಿದೆ.
ಇದು ನೆಲ್ಲಿನಾ ಇದು?
ಇದು ನೆಲ್ಲಿ, ಇದೆಲ್ಲ ಅಯೋಧ್ಯೆ ತಂದ ನೆಲ್ಲಿ, ಎರಡು ವರ್ಷ ಆಯ್ತು.
ಹಾಂ ಹಾಂ ಹಾಂ
ಹಾಗೆ ಇಲ್ಲಿ ಬನ್ನಿ, ಇಲ್ಲಿ ತೋರಿಸ್ತೀನಿ ನೆಲ್ಲಿಯಲ್ಲಿ. ಇದು ಈ ರಂಬುಟಾನು ಎಂಟು ಹಣ್ಣಿಗೆ ಒಂದು ಕೆಜಿ ಬರುತ್ತೆ ಲೇಟೆಸ್ಟು.
ಹ್ಞೂ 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 ಹ್ಞೂ
ಇದೆಲ್ಲ ನೆಲ್ಲಿಗಳು ಬೇಗ ಬರೋ ವೆರೈಟಿ.
ಓಹೋ, ಕಾಯಿ ಬಿಟ್ಟಿದೆ ಆಲ್ರೆಡಿ.
ಇದು ಇಷ್ಟು ದೊಡ್ಡದಾಗತ್ತೆ, ಫುಲ್ಲು ಕಾಯಿ ಇದೆ ನೋಡಿ, ಬಂಚು ಬಂಚು ದೊಡ್ಡ ಸೈಜು.
ಹಾಂ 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 ದೊಡ್ಡ ಸೈಜಲ್ಲಿ ಆಗುತ್ತಾ?
ನಿಮ್ಮ ಇದು ಅಯೋಧ್ಯೆ ದೊಡ್ಡ ಬರುತ್ತಾ, ಅಷ್ಟೇ ಸೈಜ್ ಬರುತ್ತೆ ನೋಡಿ. ಈ ಕಡೆ ಇಲ್ಲಿ ನೋಡಿ, ಅಡ್ಡ ಇಡ್ಬೇಕು ಕೈ, ಇಲ್ಲಿ ಹೀಗೆ ಇಟ್ಟರೆ ಗೊತ್ತಾಗುತ್ತೆ ಲೈಟ್, ಅಥವಾ ಹೀಗೆ ಮಾಡ್ಬೇಕಾ?
ತುಂಬ ಇದೆ ಸರ್, ತುಂಬ ಇದೆ. ಹಾಂ ಹಾಂ ತುಂಬ ಬಂದಿದೆ ಸರ್.
ಫುಲ್ ಇದೆ. ಅದ್ರಲ್ಲಿ ಇನ್ನೂ ಹೂ ಬರುತ್ತೆ, ಅದು ಒಂದೇ ಸೀಸನ್ ಎಲ್ಲ ಬರೋದಿಲ್ಲ.
ಯಾವ ನೆಲೆ ಅಂತಾರೆ ಸರ್ ಇದಕ್ಕೆ?
ಅಯೋಧ್ಯೆಯಿಂದ ತಂದದ್ದು, ಅದ್ರ ಹೆಸರು ಗೊತ್ತಿಲ್ಲ.
ಹಾಂ ಹಾಂ ಹಾಂ
ಅಲ್ಲಿಂದ ಗ್ರಾಫ್ಟ್ ಮಾಡಿ ನೂರು ಗಿಡ ತಂದದಲ್ಲಿ, ನಮ್ದೊಂದು ಇಲ್ಲಿ ಸಮೃದ್ಧಿ ಅಂತ ಗಿಡ ಬೆಳೆತನ ಸಂಘ ಇದೆ, ಅಲ್ಲಿ ಎಲ್ಲರೂ ಯಾರಿಗೂ ಬರ್ಲಿಲ್ಲ, ನಂಗೆ ಮಾತ್ರ ಬಂತು.
ಹಾಂ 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 ಹಾಂ
ನಂಗೆ ಜಾಗ ಇಲ್ಲ ಅಂತ ತೋಟದ ಮಧ್ಯೆ ನಟ್ಟೆ, ಅದೆಲ್ಲ ಬಂತು.
ನಿಮ್ಮ ಅದೃಷ್ಟ. ಹಾಂ ಹಾಂ
ಅದ್ರಲ್ಲಿ ಗ್ರಾಫ್ಟ್ ಮಾಡಿದ್ರೆ ಎಲ್ಲರಿಗೂ ಎರಡು ವರ್ಷ ಬರ್ತಾ ಇದೆ, ಅದಷ್ಟು ಅಷ್ಟೇ.
ನಿಮ್ಮ ಅದೃಷ್ಟ ಅದು.
ಇದು ಲಿಂಬೆ, ಇದು ಯಾವ ಜಾತಿ ಗೊತ್ತಿಲ್ಲ ಇನ್ನು. ಇದೆಲ್ಲ ಹಲಸು ಫಾರಿನ್, ಇದು ಬೇರೆ ಬೇರೆ ತಂದದ್ದು.
ಹ್ಞೂ
ಅದೆಲ್ಲ ಆಚೆದೆಲ್ಲ ನಿಮಗೆ ನಾಮ್ಡಕ್ಕಲ್ ವೆರೈಟಿಗಳು ಎಲ್ಲ ಫ್ಲವರ್ ಎಲ್ಲ ಬರ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ನಾಮ್ಡಕ್ ವೆರೈಟಿ ಕಾಯಿ ಇದೆ ಅದರ ಫುಲ್ಲು ಉದ್ದಕ್ಕೂ ಈ ಲೈನ್ ಎಲ್ಲ ನಾಮ್ಡಕ್ ವೆರೈಟಿಗಳು ಬೇರೆ ಬೇರೆ.
ಬೇರೆ ಬೇರೆ ವೆರೈಟಿ.
ಹೌದು, ಲಾಸ್ಟ್ ಇಯರ್ ಒಂದು ಕಾಯಿ ಆಗಿದೆ, ಈ ಸಲ ತುಂಬಾ ಹಿಡಿದೆ ನಿಂತ್ರೆ ಚಾನ್ಸು.
ಹಾಂ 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 ಈಗೆಲ್ಲ ಬಿಟ್ಟಿದೆ. ಹೌದು ಸರ್.
ಇದು ಕೂಡ ಅಷ್ಟೇ ಹೂ ಬರ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಇದು ಖರ್ಜೂರದಲ್ಲಿ ಯೆಲ್ಲೋ ಕಲರ್ ಖರ್ಜೂರ, ಇನ್ನು ಕಾಯಿ ಬರ್ಲಿಲ್ಲ, ನೋಡ್ಬೇಕು.
ಹ್ಞೂ ಹ್ಞೂ ಆಗುತ್ತಾ ಸರ್ ನಿಮ್ಮ ಕಡೆ ಖರ್ಜೂರ? ಹ್ಞೂ ಪ್ರಯೋಗ.
ಹಾಕಿದ್ದೇನೆ, ಪ್ರಯೋಗ ಮಾಡ್ತಾ ಇದ್ದೇನೆ, ಪ್ರಯೋಗ.
ಇದು ಹುಣ್ಸೆನಾ?
ಇದು ಇದು ಹುಣಸೆನೆ ಸೇಮ್ ರೆಡ್ ಕಲರ್ ಎರಡು ಕೂಡ.
ಹ್ಞೂ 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 ಹ್ಞೂ
ಸರ್ ರಮುಟಾನ್ ವಿದೇಶಿದಾದ್ರಿಂದ ಬರ್ತದೋ ಇಲ್ಲೋ ಗೊತ್ತಿಲ್ಲ, ನೋಡುದೊಂದು ಎಂಟು ವರ್ಷ ನೋಡುದು, ಬಾರದಿದ್ರೆ ಮತ್ತೆ ಕಡಿದು ಬೇರೆ ನಮ್ಮ ಲೋಕಲ್ ವೆರೈಟಿ ಮಾಡುದು.
ಹ್ಞೂ ಹ್ಞೂ ಇದೆಲ್ಲ ಹಲಸೆ,
ಇದೆಲ್ಲ ಹಲಸೆ ವೆರೈಟಿ ಬೇರೆ, ನೀವು ಎಲೆಯಲ್ಲೂ ಗೊತ್ತಾಗತ್ತೆ.
ಬೇರೆ ಬೇರೆ ವೆರೈಟಿ.
ಹಾ ನೋಡಿ, ಇದು ಬಿಸ್ಕಿಟ್ ಫ್ಲೇವರ್ ಹಲಸು, ಫ್ಲೇವರ್ ಬಿಸ್ಕಿಟ್.
ಹ್ಞೂ ಹ್ಞೂ ಹ್ಞೂ
ಇನ್ನು ತಿಂದ ಮೇಲೆ ನೋಡ್ಬೇಕಾಗ ಅವ್ರು ಕೊಟ್ಟು ನಾನು ನಂಬಿದ್ದೇನೆ, ಆದ್ರೆ ಆದ ಮೇಲೆ ನಾನು ಗ್ಯಾರಂಟಿ ಕೊಡೋದು, ಅಲ್ಲಿವರೆಗೆ ಗಿಡ ಮಾಡೋದಿಲ್ಲ ನಾನು.
ಬಿಸ್ಕೆಟ್ ಫ್ಲೇವರ್ ಹಲಸು.
ಹಲಸು ಅಂತ ಹೇಳಿದ್ದಾರೆ, ಆದ್ರೆ ಮತ್ತೆ ಗಿಡ ಮಾಡ್ತೇನೆ.
ಹ್ಞೂ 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 ಹ್ಞೂ
ರ್ಯಾರ್ ಅಂತ ಕೊಟ್ಟದ್ದು. ಇದು ಚಾಕ್ಲೇಟ್ ಫ್ಲೇವರ್ ಅಂತ ಕೊಟ್ಟಿದ್ದಾರೆ, ಇದಲ್ಲ, ಇದು ಇದು ಚಾಕ್ಲೇಟ್ ಫ್ಲೇವರ್ ಅಂತ.
ಹ್ಞೂ ಹ್ಞೂ
ಆದ ಮೇಲೆ ಗೊತ್ತಷ್ಟೇ.
ಡಾಕ್ಟರ್ ರವೀಂದ್ರನಾಥ್ ಐತಾಳ್ ಸರ್ ಅವರು ಆ, ಒಂಥರ ಗುಡ್ಡ ತರ ಇದೆ. ಅದ್ರ ಮೇಲೆ ಹೈ ಡೆನ್ಸಿಟಿಯಲ್ಲಿ ಹಲವಾರು ತರದ ವಿದೇಶಿ ಹಣ್ಣುಗಳನ್ನು ಹಾಕಿದ್ದಾರೆ. ಅದರಲ್ಲಿ ಅತಿ ಹೆಚ್ಚು ಆ, ಹಲವು ಬಗೆ ಬಗೆಯ ಹಲಸಿನ ಹಣ್ಣುಗಳ ಕಲೆಕ್ಷನ್ ಅನ್ನ ಮಾಡಿದ್ದಾರೆ. ಆ, ವಿಚಿತ್ರ ವಿಚಿತ್ರ ಹೆಸರುಗಳುಳ್ಳ ಹಲಸಿನ ಗಿಡಗಳನ್ನ ಕೇಳಿದ್ವಿ. ತುಂಬಾ ಖುಷಿ ಆಯ್ತು ಸರ್, ತುಂಬಾ ಚೆನ್ನಾಗಿ ಮಾಡಿದಿರಿ. ಸರ್ ಅವರು ವಿಶೇಷವಾಗಿ ಉರಗ ತಜ್ಞರು ಮತ್ತು ವೈದ್ಯಕೀಯ ಕೆಲಸನ ಮಾಡ್ತಾರೆ. ಜೊತೆಗೆ ಆ, ವಿಶೇಷ ವಿಶೇಷ ಹಣ್ಣಿನ ಗಿಡಗಳನ್ನು ಬೆಳೆಸ್ಕೊಂಡಿದ್ದಾರೆ. ಆ, ಇಷ್ಟೊತ್ತು ತುಂಬಾ ಅತ್ಯುತ್ತಮವಾಗಿ ಮಾಹಿತಿಯನ್ನು ನೀಡಿದರು. ಸರ್ ಅವರಿಗೆ ತುಂಬಾ ಧನ್ಯವಾದಗಳನ್ನು ತಿಳಿಸುತ್ತಾ ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಎಲ್ರಿಗೂ ಇವ್ರು ಮಾಡುತ್ತಿರೋ ಪದ್ಧತಿ ಆ, ಅನುಕೂಲ ಆಗ್ಲಿ. ಅನುಕೂಲ ಆದ್ರೆ ಒಂದ್ಸತಿ ಬಂದು ಇವ್ರ ತೋಟ ನೋಡ್ಕೊಂಡು ಹೋಗ್ರಿ, ತುಂಬಾ ಖುಷಿ ಆಗ್ತದೆ. ಕೇವಲ ಒಂದೂವರೆ ಎಕರೆಯಲ್ಲಿ ಅದ್ಭುತನ ಸೃಷ್ಟಿ ಮಾಡಿದ್ದಾರೆ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.